ನಮಸ್ಕಾರ, ಝೀ ಮುಖಾಮುಖಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಇವತ್ತಿನ ಝೀ ಮುಖಾಮುಖಿ ಕಾರ್ಯಕ್ರಮದಲ್ಲಿ ಕರ್ನಾಟಕ ಕಾಂಗ್ರೆಸ್ನ ಆಡಳಿತ, ಬಿಜೆಪಿಯ ನಿಲುವು ಮತ್ತು ಮುಂದಿನ ಹೋರಾಟಗಳ ಕುರಿತಂತೆ ಮಾತಾಡೋದಕ್ಕೆ ಶಾಸಕರಾಗಿರುವಂತಹ ಮಹೇಶ್ ಟೆಂಗಿನಕಾಯಿ ಭಾಗಿಯಾಗಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, thank you.
ಮೊದಲನೇದಾಗಿ ತಿಳಿಸ್ಕೊಡಿ ಸರ್, ಕರ್ನಾಟಕ ಕಾಂಗ್ರೆಸ್ನ ಎರಡೂವರೆ ವರ್ಷದ ಆಡಳಿತದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡಿ, ಕಳೆದ ಎರಡೂವರೆ ವರ್ಷದ ಕಾಂಗ್ರೆಸ್ ಆಡಳಿತವನ್ನು ನಾವು ನೋಡಿದ್ವಿ ಅಂತಂದರೆ ಎಲ್ಲ ರಂಗದಲ್ಲಿ ಕೂಡ ವೈಫಲ್ಯವನ್ನು ಹೊಂದತಕ್ಕಂಥದ್ದು ಮೇಲ್ನೋಟಕ್ಕೆ ಭಾಳ ಸ್ಪಷ್ಟವಾಗಿ ಇದು ಸಾಬೀತಾಗ್ತದೆ. ಒಂದು ಲಾ ಆ್ಯಂಡ್ ಆರ್ಡರ್ ಅಂತಕ್ಕಂಥದ್ದನ್ನು ಕರ್ನಾಟಕದಾಗ ನಾವು ನೋಡಿದ್ವಿ ಅಂದರೆ ಯಾವುದೇ ರೀತಿಯಾದಂಥ ಲಾ ಆ್ಯಂಡ್ ಆರ್ಡರ್ ಇಲ್ಲ ಅನ್ನುವಂಥದ್ದನ್ನು. ನಿನ್ನೆ ಘಟನೆ, ಹೊಸ ವರ್ಷವನ್ನು ಎಲ್ಲರೂ ಕೂಡ ಚೆನ್ನಾಗಿ ಸಂಭ್ರಮಾಚರಣೆ ಮಾಡಬೇಕಂದ್ರೆ ಓಪನ್ ಆಗಿ ಕಾಂಗ್ರೆಸ್ ಶಾಸಕರಿದ್ದಂಥ ಸ ಎಲ್ಲರೂ ಸೇರಿಸಿ ಅಲ್ಲಿ ಓಪನ್ ಫೈರಿಂಗ್ ಆಗುತ್ತೆ, ಒಬ್ಬ ವ್ಯಕ್ತಿ ಕೂಡ ಸಾವಿಗೀಡಾಗ್ತಕ್ಕಂಥ ಸಂದರ್ಭ.
ಹೌದು.
ಹೀಗಾದರೆ ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಅಂತಕ್ಕಂಥದ್ದನ್ನು ಇಡೀ ಕರ್ನಾಟಕದಲ್ಲಿ ಇವತ್ತು ಡ್ರಗ್ಸು ಡ್ರಗ್ಸ್ ಯಾವ ರೀತಿಯಾಗಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಉಡ್ತಾ ಪಂಜಾಬ್ ಅಂತಕ್ಕಂಥದ್ದು ಮೊದಲಿತ್ತು, ಇವತ್ತೇನು ಉಡ್ತಾ ಕರ್ನಾಟಕ ಆಗ್ತಾ ಇದೆಯಾ ಅಂತಕ್ಕಂಥ ಭಾವನೆ ಇವತ್ತಿಲ್ಲಿ ವ್ಯಕ್ತ ಆಗಿರ್ತಕ್ಕಂಥ ಸಂಗತಿ.
ಹ್ಮ್
ಯಾವುದೋ ಬೇರೆ ರಾಜ್ಯದ ಪೊಲೀಸರು ಬಂದು ಇಲ್ಲಿ ಸೀಜ್ ಮಾಡಿ ಹೋಗ್ತಕ್ಕಂಥ ಪ್ರಸಂಗಗಳಾಗ್ತವೆ.
ಹ್ಮ್
ಹಾಗಾದರೆ ಒಟ್ಟಾರೆ ಫೇಲ್ಯೂರ್ ಏನು ಅಂತಂದು ಕೇಳಿದಾಗ ಇದರಲ್ಲಿ ಒಂದು ಕಡೆ ಕಾನೂನು ಸಹ ನಮ್ಮ ಗೃಹ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಒಂದು ಯಕ್ಷ ಪ್ರಶ್ನೆ ಇದರಲ್ಲಿ ಬರ್ತಾ ಇದೆ. ಜೊತೆಗೆ ಇವತ್ತು ಗ್ಯಾರಂಟಿಗಳನ್ನು ಹೇಳ್ಕೊಂಡು ಬಂದಿರತಕ್ಕಂಥ ಸರ್ಕಾರ ಗ್ಯಾರಂಟಿ ಓಟ್ ತೊಗೊಂತು, ಗ್ಯಾರಂಟಿ ಪ್ರಚಾರ ಮಾಡ್ತು, ನಾವು ಯಾರೂ ಗ್ಯಾರಂಟಿ ವಿರೋಧ ಇಲ್ಲ, ಆದರೆ ಕೊಟ್ಟಿರ್ತಕ್ಕಂಥ ವಚನವನ್ನು ಸರಿಯಾಗಿ ಪಾಲಿಸ್ಬೇಕನ್ನುವಂಥದ್ದಷ್ಟೇ ನಮ್ಮ ಆಗ್ರಹ ಇತ್ತು.
ಹ್ಮ್ ಹ್ಮ್ ಹ್ಮ್
ನೀವೇನು ಜನರಿಗೆ ಹೇಳಿ ಓಟ್ ಹಾಕ್ಸ್ಕೊಂಡು ನೀವು ಆಡ್ಸ್ಕೊಂಬಂದ್ರಿ, ಆ ಕಾರಣಕ್ಕಾಗಿ ನೀವು ಸರಿಯಾದ ರೀತಿಯಾಗಿ ನಡ್ಕೊಂಡಂಥ ಪ್ರಯತ್ನ ಆಗಬೇಕಾಯ್ತು.
ಹ್ಮ್
ಅದರಲ್ಲಿ ಅದರಲ್ಲಿ ಕೂಡ ಇವತ್ತು ಫೇಲ್ಯೂರ್ ಆಗ್ತಂಥದ್ದು ಆಗ್ತಾಯಿದೆ. ಒನ್ ಬೈ ಒನ್ ಗ್ಯಾರಂಟಿಗಳ ಮಕವಾಡ ಕಳಿಸುವಂಥ ಪ್ರಯತ್ನ ಇವತ್ತು ಪ್ರಾರಂಭ ಆಗಿದೆ.
ಹ್ಮ್
ಟು ಆ್ಯಂಡ್ ಹಾಫ್ ಇಯರ್ಸ್ನಲ್ಲಿ ನಡೆದಿರ್ತಕ್ಕಂಥ ಸಂಗತಿಗಳನ್ನು ನೋಡಿದಾಗ ಇನ್ನೂ ಬರುತ್ತೆ, ಇನ್ನೂ ಸಾಕಷ್ಟು ವಿಷಯಗಳು ಇದರಲ್ಲಿ ಬರ್ತಾ ಇದ್ದಾವೆ.
ಹ್ಮ್ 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 ಹ್ಮ್
ಗ್ಯಾರಂಟಿ ಮಕವಾಡಗಳು ಕಲಿಸುವಂಥದ್ದು ನಾವು ಮಾಡೇ ಮಾಡ್ತೇವೆ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ.
ನಾನು ಗೃಹಲಕ್ಷ್ಮಿ ಬಗ್ಗೆ ಇವತ್ತು ಉಲ್ಲೇಖ ಮಾಡ್ಬೇಕು, ಯಾಕಂದ್ರೆ ಸದನದಲ್ಲಿ ನೀವು ಪ್ರಶ್ನೆ ಮಾಡಿಲ್ಲ ಅಂತ ಹೇಳಿದ್ರೆ ಅವತ್ತು ಐದು ಸಾವಿರ ಕೋಟಿಗೆ ಲೆಕ್ಕ ಇರ್ತಿಲ್ಲ, ಇವಾಗ ಹದಿನೈದು ಸಾವಿರ ಕೋಟಿ ಅಂತ ಕೂಡ ನೀವು ಹೇಳ್ತಾ ಇದ್ದೀರಿ. ಏನಾಯ್ತು ಸರ್ ಅಲ್ಲಿ ಹಣ?
ನೋಡಿ, ಇವತ್ತು ನಾನು ಆಗಲೇ ಉಲ್ಲೇಖ ಮಾಡಿದಾಗ ಗ್ಯಾರಂಟಿ ಬಗ್ಗೆ ಸಾಕಷ್ಟು ಪ್ರಚಾರವನ್ನು ಪಡ್ಕೊಂಡ್ರು. ಈ ರಾಜ್ಯದ ಸುಮಾರು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ತಾಯಂದ್ರ ಬಗ್ಗೆ ಭಾಳಷ್ಟು ಕಳಕಳಿಯನ್ನು ವ್ಯಕ್ತಪಡಿಸುವಂಥದ್ದು ಮಾಡಿದ್ದು.
ಹ್ಮ್
ಅದರಲ್ಲಿ ಪ್ರಶ್ನೆ ಇಲ್ಲ, ನಾನು ಮಾಡಿರಿ, ನೀವೇನು ಕೊಟ್ಟಿದ್ರೆ ಅದು ಮಾಡಿರಿ. ಆದರೆ ಇವತ್ತು ಸರ್ಕಾರ ಗ್ಯಾರಂಟಿ ವಿಷಯ ಹೇಳ್ಕೊಂಬಂದು ಓಟ್ ತೊಗೊಂಡು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ರಚನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ತಾಯಂದರಿಗೆ ಇವತ್ತು ಮೋಸ, ಅನ್ಯಾಯ, ವಂಚನೆ ಮಾಡ್ತಕ್ಕಂಥ ಕೆಲಸ ಸರ್ಕಾರದ ಕಡೆಯಿಂದ ಆಗ್ತಾಯಿದೆ.
ಹ್ಮ್ ಹ್ಮ್
ನಾನು ಮೊನ್ನೆ ತಾವು ಹೇಳಿದಾಗೆ ಸದನದಲ್ಲಿ ಈ ಪ್ರಶ್ನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಸಚಿವರು ಉತ್ತರ ಹೆಂಗಿತ್ತಂದ್ರೆ ಆಗಸ್ಟ್ ಮಟ್ಟ ಕೊಟ್ಟಿವಿ ಅಂತಂದರೆ ಮುಗಿದೋಯ್ತೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾಯಿದ್ರು.
ಹ್ಮ್ ಹ್ಮ್
ನಾನು ಪದೇ ಪದೇ ಕೇಳಿದೆ, February what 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 about February and March ಅಂತಂದು ಕೇಳಿದಾಗ ಆಗಸ್ಟ್ ಆದರೆ ಎಲ್ಲ ಬಂತು ಅದರಲ್ಲಿ ಅಂತಂದೇಳಿ.
ಹ್ಮ್
ಹಾಗಾಗಿ ನನ್ನ ಕಲಿಸಿದಂಥ ಗುರುಗಳು ಜನವರಿ ಆದಮೇಲೆ ಫೆಬ್ರವರಿ ಮತ್ತು ಮಾರ್ಚ್ ಅಂತಂದೇಳಿ. ಬಹುಶಃ ಅವ್ರಿಗೆ ಅನ್ಸುತ್ತೆ ಜನವರಿ ಆದಮೇಲೆ ಏಪ್ರಿಲ್ ಮೇ ಅಂತ ಬರುತ್ತೆ ಅಂತ ಅನ್ಸಬಹುದು ನನಗನ್ಸೋ ಮಟ್ಟಿಗೆ. ಈಗ ಇವತ್ತು ನಾವು ಇದನ್ನೊಂದು ದೊಡ್ಡ ಸ್ಕ್ಯಾಂಡಲನ್ನು ಇವತ್ತು ಹೊರತೆಗಿತಕ್ಕಂಥ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಅಲ್ಟಿಮೇಟ್ಲಿ ಗೋಲ್ ಇರ್ತಕ್ಕಂಥದ್ದು ಆ ಐದು ಸಾವಿರ ಕೋಟಿ ಹಣ ಎಲ್ಲಿ ಹೋಯ್ತು ಅನ್ನುವಂಥದ್ದು ಫಸ್ಟ್ ಪ್ರಯಾರಿಟಿ ಇವಾಗ. ಎರಡನೇದು, ಐದು ಸಾವಿರ ಕೋಟಿಯನ್ನು ಆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷನ ತಾಯಂದ್ರ ಅಕೌಂಟ್ಗೆ, ನಮ್ಮ ಮಹಿಳೆಯರ ಅಕೌಂಟ್ಗೆ ಕಳಿಸ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಇದೆ. ಆದರೆ ಇವತ್ತು ಸೆಷನ್ ಮುಗಿದು ಸುಮಾರು ಇಪ್ಪತ್ತು ದಿವಸ ಅವಧಿ ಆಯಿತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದರು, ತೆಂಗಿನಕಾಯಿ ಹಾಕಿಲ್ಲ ಅಂದ್ರೆ ಹಾಕ್ತೇನಪ್ಪ, ನೀನೇನು ವರಿ ಮಾಡಬೇಡ ಅಂತ ಹೇಳಿದರು. ಆದರೆ ಇಪ್ಪತ್ತು ದಿವಸ ಆದರೂ ಕೂಡ ಇವತ್ತಿನವರೆಗೆ ಅವ್ರ ಅಕೌಂಟಿಗೆ ಆ ದುಡ್ಡು ಹೋಗ್ತಾ ಇಲ್ಲ. Financial year twenty four twenty five ಈಗಾಗಲೇ ಫೈನಾನ್ಷಿಯಲ್ ಇಯರ್ ಮುಗಿದೋಗಿದೆ. ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಎಂಡಿಂಗಿಗೆ ಬರ್ತಾ ಇದ್ದೀವಿ ನಾವು. ಜನವರಿ ಆಲ್ಮೋಸ್ಟ್ ಸ್ಟಾರ್ಟ್ ಆಯ್ತು, ಇನ್ನು ಎರಡು ತಿಂಗಳು ಮೂರು ತಿಂಗಳು ಉಳಿಯುತ್ತೆ. ಹಾಗಾದರೆ ಆ ಹಣದ ಬಗ್ಗೆ ಏನನ್ನೋದು ಇನ್ನೂವರೆಗೂ ಕೂಡ ಸರ್ಕಾರದ ಕಡೆ ಸ್ಪಷ್ಟನೆ ಇಲ್ಲ, ಮಾನ್ಯ ಸಚಿವರ ಕಡೆಯಿಂದ ಸ್ಪಷ್ಟನೆ ಇಲ್ಲ. ಹೀಗಾಗಿ ನಮ್ಮದು ಆಗ್ರಹ ಐತಿ, ಇವತ್ತು ಯಾವ ತಾಯಂದ್ರ ಹೇಳಿ ಒಟ್ಟು ನೀವು ತೊಗೊಂಡ್ರಿ, ಆ ತಾಯಂದ್ರಿಗೆ ಮೋಸ ಮಾಡಬೇಡ್ರಿ ಅನ್ನೋಂಥ ಸ್ಪಷ್ಟ ಆಗ್ರಹವನ್ನು ನಾವು ಮಾಡ್ತೀವಿ. ಮತ್ತು ಐದು ಸಾವಿರ ಕೋಟಿ ಅವ್ರ ಅಕೌಂಟಿಗೆ ಹೋಗೋರಿಗೂ ಕೂಡ ಭಾರತೀಯ ಜನತಾ ಪಾರ್ಟಿ ಇದನ್ನು ಕೈ ಬಿಡಲ್ಲ ಅನ್ನೋಂಥದ್ದು ಅಷ್ಟೇ ಸ್ಪಷ್ಟ ಸಂದೇಶವನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗಾದ್ರೆ ನೀವು ಅವತ್ತು ಸದನದಲ್ಲಿ ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ಇದನ್ನ ಹಿಂಗೆ ತೇಲ್ ಬಿಡ್ತಾ ಇದ್ರು?
Hundred and one percent madam, ಇದು ಯಾವುದೇ ಕಾರಣ ಇಲ್ಲದೆ ಹೋಗ್ಬಿಡ್ತಿತ್ತು ಐದು ಸಾವಿರ ಕೋಟಿ ಇದು. ನೋ ಡೌಟ್ ಅಬೌಟ್ it. ಇದು ಎಲ್ಲಿ ಎಲ್ಲಿ ಹೋಗಿತ್ತು ಅದನ್ನು ಸರ್ಕಾರ ಉತ್ತರ ಕೊಡಬೇಕು. ಈಗೂ ನಾನು ಕೇಳ್ತಾ ಇದ್ದೇನೆ, ಈ ಐದು ಸಾವಿರ ಕೋಟಿ ಯಾರ ಹತ್ರ ಇದೆ ಅಂತಕ್ಕಂಥ ಸ್ಪಷ್ಟೀಕರಣ ಕೊಡಲಿ. ಎಲ್ಲಿ ಹೋಯ್ತು, ಯಾಕೆ ಅಕೌಂಟಿಗೆ ಜಮೆ ಆಗಲಿಲ್ಲ ಒಂದೇದ್ದು, ಎಲ್ಲಿದೆ ಅನ್ನುವಂಥದ್ದು ಸ್ಪಷ್ಟೀಕರಣ ಕೊಡಲಿ. ಯಾಕಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾವೊಂದು ಕಡೆ ಹೈಯೆಸ್ಟ್ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಮತ್ತು ಇವತ್ತು ಹೆಚ್ಚಿನ ಅವಧಿ ಕಾಲಾಗಿ ಮುಖ್ಯಮಂತ್ರಿಗಳಾಗಿ ಸರ್ಕಾರವನ್ನು ನಡೆಸ್ತಕ್ಕಂಥವ್ರು, ಇಷ್ಟು ದೊಡ್ಡ ಆರ್ಥಿಕ ವ್ಯವಸ್ಥೆಯನ್ನು ಅವರೇ ನಿಭಾಯಿಸ್ತಂಥವ್ರು. ಹಾಗಾದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಣಕಾಸು ಸಚಿವರಾಗಿ ಅವರು ಇಲಾಖೆಯನ್ನು ಹೊಂದ್ಕೊಂಡು ಮುಖಾಂತರ ಐದು ಸಾವಿರ ಕೋಟಿ ಹಣ ಎಲ್ಲಿ ಅನ್ನುವಂಥದ್ದು ಗೊತ್ತಾಗ್ಲಿಲ್ವಾ? ಹಾಗಾದರೆ ಹಿನ್ನೆಲೆ ಇರ್ತಕ್ಕಂಥ ಕಾರಣ ಏನು? ಒಂದು ಕಡೆ ಸನ್ಮಾನ್ಯ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರು ಹೇಳಿದರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ದುಡ್ಡು ಕೊಟ್ಟ ತಕ್ಷಣವೇ ನಾನು ಹಾಕ್ತೀನಿ ಅಂತಂದರು. ಮುಖ್ಯಮಂತ್ರಿಗಳು ಹೇಳಿದ್ರು ನಾನು ನೋಡಿ ಹೇಳ್ತೀನಿ. ಹಾಗಾದರೆ ಇನ್ ಬಿಟ್ವೀನ್ ಕೋಆರ್ಡಿನೇಷನ್ ಸರಿ ಇಲ್ವಾ? ಮುಖ್ಯಮಂತ್ರಿಗಳಿಗೂ ಮತ್ತು ಮಂತ್ರಿಗಳಿಗೆ ಏನಾದರೂ ಕೋಆರ್ಡಿನೇಷನ್ ಸರಿ ಇಲ್ವಾ? ಮಂತ್ರಿಗಳು ಹೇಳಿದ್ದಾರೆ, ನಾನು ಹೇಳಿದ್ದಲ್ಲ ಇದು, ಆನ್ ರೆಕಾರ್ಡ್ ಆನ್ ಫ್ಲೋರ್ ಹೇಳಿರ್ತಕ್ಕಂಥ ಸಂಗತಿ. ಮುಖ್ಯಮಂತ್ರಿಗಳು ಕೊಟ್ಟ ತಕ್ಷಣವೇ ನಾನು ಹಾಕ್ತೀನಿ ಅಂತಂದ್ರೆ, ಹಾಗಾದರೆ ಮುಖ್ಯಮಂತ್ರಿಗಳು ಯಾಕೆ ಕೊಡ್ತಾ ಇಲ್ಲ? ಏಪ್ರಿಲಿಂದ ಆಗಸ್ಟ್ವರೆಗೆ ಕೊಟ್ಟಿದ್ದಾರೆ. What about February and March? ಎಲ್ಲಿ ಹೋಯ್ತು ಆ ದುಡ್ಡು ಅನ್ನೋಂಥ ಸರ್ಕಾರ ಸ್ಪಷ್ಟೀಕರಣ ಕೊಡಲೇಬೇಕಾಗುತ್ತೆ.
ಎರಡ್ ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯ ಸಂದರ್ಭದಲ್ಲಿ ಗ್ಯಾರಂಟಿ ಅನ್ನುವಂತಹ ಒಂದು ಅಸ್ತ್ರವನ್ನ ಕಾಂಗ್ರೆಸ್ ಪ್ರಯೋಗ ಮಾಡಿದ ಆ ಕ್ಷಣದಿಂದ ಈ ಕ್ಷಣದವರೆಗೂ ಕೂಡ ಆ ಗ್ಯಾರಂಟಿಯ ವಿಚಾರದ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಿದ್ದರು. ಗ್ಯಾರಂಟಿ ಹಾಕಿ ಗ್ಯಾರಂಟಿ ಹಾಕಿ ಅಂತ ಗ್ಯಾರಂಟಿ ಬಗ್ಗೆನೇ ಪ್ರಸ್ತಾಪ ಮಾಡ್ತಿದ್ದೀರಲ್ಲ, ನೀವು ಯಾವ ನೈತಿಕತೆಯಲ್ಲಿ ಮಾತಾಡ್ತಿದ್ದೀರಿ ಅಂತ?
ನೋಡಿ, ನಾವು ಹೇಳಿದ್ದು, ನಾವು ಯಾರೂ ಕೂಡ ಎಂದೂ ಭಾರತೀಯ ಜನತಾ ಪಾರ್ಟಿ ಗ್ಯಾರಂಟಿಗೆ ವಿರೋಧ ಮಾಡಿಲ್ಲ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಗ್ಯಾರಂಟಿ ಇಲ್ಲ. ಬಟ್ ನೀವು ಏನು ಹೇಳಿದ್ರಿ, ಹಾಗಾದ್ರೆ ನೀವು ಗ್ಯಾರಂಟಿ ಬಗ್ಗೆ ಹೇಳ್ತಾ ಇದ್ರಿ, ನೀವು ಕೊಟ್ಟಿರ್ತಕ್ಕಂಥ ಆಶ್ವಾಸನೆ ಏನು ಹೇಳಿತ್ತು ಒಂದ್ಸಲ ರಿಮೈಂಡರ್ ಮಾಡೋಕ್ಕೆ ಇಷ್ಟಪಡ್ತೇನೆ. ನೀವು ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕ್ತೇನೆ ಅಂತ ಹೇಳಿದರು, ಇದು ಕರೆಕ್ಟಾ? ಹಾಗಾದ್ರೆ ಈಗ ಹಾಕಿದ್ದು ಯಾರಿಗೆ?
ಯಾರ ಫಾಲ್ಟು? ನನ್ನ ಫಾಲ್ಟಾ, ಸರ್ಕಾರದ ಫಾಲ್ಟಾ? ನೀವು ಹೇಳಿದ್ದೇನು, ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮಹಿಳೆಯರಿಗೂ ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ತೇವೆ ಅಂತ ಹೇಳಿದ್ವಿ. ಕೊನೆಗೇನು ಕಂಡೀಷನ್ ಅಪ್ಲೈ ನೀವು ಎಲ್ಲಾರು ಹಾಕಿದ್ರಾ? ಹಾಕಿಲ್ಲ. ಏನು ಮಾಡಿದ್ರಿ? ಮನೆ ಯಜಮಾನಿಗೆ ಮಾತ್ರ ನಾವು ಎರಡು ಸಾವಿರ ರೂಪಾಯಿ ಅಕೌಂಟ್ ಹಾಕ್ತೇವೆ ಅಂತ ಹೇಳಿದ್ರಿ.
ರೇಷನ್ ಕಾರ್ಡಲ್ಲಿ ಯಜಮಾನಿ ಅಂತ ಇದ್ರೆ ಅಂತ ಮತ್ತೆ ಕರೆಕ್ಷನ್ ಆಯ್ತು,
ಹಾಕ್ತೀನಿ ಅಂತ ಹೇಳಿದ್ರಿ. ಈಗೇನೀಗ ಜಿ ಎಸ್ ಟಿ ಮಾಡೋರು ನಾವು ಹಾಕಲ್ಲ, I T return file ಮಾಡಿದವ್ರಿಗೆ ಹಾಕಲ್ಲ. ಅವಾಗ ಯಾಕೆ ಕಂಡೀಷನ್ ಹಾಕಲಿಲ್ಲ ನೀವು? ಹಾಗಾದರೆ ಈಗ ಯಾರು ವಂಚನೆ ಮಾಡ್ತಾ ಇದ್ದಾರಾ? ಎಲ್ಲರೂ. ಎರಡನೇದು ಶಕ್ತಿ ಯೋಜನೆ ಬಗ್ಗೆ ಇವ್ರು ಹೇಳಿದರು, ರಾಜ್ಯದ ಮಹಿಳೆಯರಿಗೆ ಎಲ್ಲ ಬಸ್ಸುಗಳಲ್ಲಿ ಫ್ರೀಯಾಗಿ ಓಡಾಡಿಸ್ತೀವಿ ಅಂತ ಹೇಳಿದರು. ಈಗೇನು ಹೇಳಿದರು? ಕೆಂಪು ಬಸ್ಸುಗಳಲ್ಲಿ ಮಾತ್ರ ನಾವು ಕೊಡ್ತೀವಿ, ಉಳಿದ ಯಾವ ಬಸ್ಸಿಗೆ ಕೊಡಂಗಿಲ್ಲ. ಇದು ನಾವು ಹೇಳಿದ್ದ, ಅವ್ರು ಹೇಳಿದ್ದ, ಅವ್ರದ್ದು ಗ್ಯಾರಂಟಿ. ವಿದ್ಯಾರ್ಥಿಗಳಿಗೆ ಏನು ಹೇಳಿದರು? ನಿಧಿಯನ್ನು ಎಲ್ಲ ವಿದ್ಯಾರ್ಥಿಗಳಿಗೂ ಕೊಡ್ತೀವಿ ಅಂತ ಹೇಳಿದರು. ಆಮೇಲೆ ಏನು ಹೇಳಿದರು? ಇಲ್ಲ ಇಲ್ಲ, ಎರಡು ವರ್ಷದಲ್ಲಿ ಯಾರು ಪಾಸ್ಔಟ್ ಆಗ್ಯಾರ ಅವ್ರಿಗೆ ಮಾತ್ರ ಆ ನಿಧಿಯನ್ನು ಕೊಡ್ತೀನಿ ಅಂತ ಹೇಳುವಂಥದ್ದು ಮಾಡಿದರು. ಕರೆಂಟ್ ಏನು ಹೇಳಿದರು? ಎಷ್ಟು ಕರೆಂಟ್ ಮಾಡ್ಕೊರಿ, ಎರಡುನೂರು ಯೂನಿಟ್ ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರು. ಟೂ ಹಂಡ್ರೆಡ್ ಯೂನಿಟ್ ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರು. ಆಮೇಲೆ ಕಂಡೀಷನ್ ಏನು ಮಾಡ್ತಾರೆ? ನೀವೇನು ಬಳಸ್ತಾ ಇದ್ರಿ ಅದಕ್ಕೆ ಟೆನ್ ಪರ್ಸೆಂಟ್ ಮಾತ್ರ ಗ್ರೇಸು ಅಂತ ಹೇಳಿದರು. ಹಾಗಾದರೆ ಇದರಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು? ಹಾಗಾದ್ರೆ ನಿಮ್ಮ ಮ್ಯಾನಿಫೆಸ್ಟೋನ ಸುಳ್ಳ, ನೀವು ಮ್ಯಾನಿಫೆಸ್ಟೋದಲ್ಲಿ ಕೊಟ್ಟಿರ್ತಕ್ಕಂಥ ವಿಷಯಗಳು ಸುಳ್ಳ? ನಾವು ಕೇಳೋದ್ರಲ್ಲಿ ಏನು ತಪ್ಪಿದೆ? ನಾವು ವಿ ಒಂದು ವಿರೋಧ ಪಕ್ಷ ನಾಯಕನಾಗಿ, ವಿರೋಧ ಪಕ್ಷವಾಗಿ ರಚನಾತ್ಮಕ ಹೋರಾಟ ಮಾಡ್ತಾ ನಾವು ಕೇಳ್ತೇವೆ, ನೀವು ಏನು ಹೇಳಿದ್ರಿ ಅದನ್ನು ಸಂಪೂರ್ಣವಾಗಿ ಫುಲ್ಫಿಲ್ ಮಾಡಿರಿ ಅಂತ ಅಷ್ಟೇ. ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ರಿ, ಇವತ್ತು ಎಷ್ಟು ಕೆ ಜಿ ಅಕ್ಕಿ ಕೊಡ್ತಾರೆ ಅನ್ನಭಾಗ್ಯದಲ್ಲಿ? ಇವತ್ತು ಐದು ಕೆ ಜಿ ಮಾತ್ರ ಕರ್ನಾಟಕ ಸರ್ಕಾರ ಕೊಡು, ಐದು ಕೆ ಜಿ ನರೇಂದ್ರ ಮೋದಿ ಅವರೇ ಕೊಡ್ತಾ ಇದ್ದಾರೆ ಇವತ್ತಿನವರೆಗೂ. ಹಾಗಾದ್ರೆ ಐದು ಕೆ ಜಿ ಸುಳ್ಳಲ್ವಾ ನೀವು ಹೇಳಿದ್ದು?
ಹಾಗಾದರೆ ಸರ್, ಇಷ್ಟು ವಿಷಯಗಳು ಸಾಕು ಬಿ ಜೆ ಪಿ ಒಂದು ನರೇಶನನ್ನು ಬಿಲ್ಡ್ ಮಾಡೋದಕ್ಕೆ, ಆಗ್ತಿರುವಂತಹ ಅನ್ಯಾಯವನ್ನು ಜನರ ಮುಂದಿಡೋದಕ್ಕೆ, ರಾಜ್ಯದ ಜನರ ಹಿತಾಸಕ್ತಿ ಕಾಯೋದಕ್ಕೆ. ಆ ಮಟ್ಟಿಗಿನ ಸಂಘಟನೆ ಕಾಣ್ತಾ ಇಲ್ಲ ಬಿಜೆಪಿಯಲ್ಲಿ.
ನೋಡಿ, ನಾವು ಪ್ರತಿಯೊಂದು ಕಳೆದ ಎಂಟು ವಿಧಾನಸಭಾ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಕೂಡ ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂಥ ಕೆಲಸವನ್ನು ಮಾನ್ಯ ವಿರೋಧ ಪಕ್ಷ ನಾಯಕರಾಗಲಿ, ನಮ್ಮ ವಿಧಾನ ಪರಿಷತ್ತಿನ ವಿರೋಧ ಪಕ್ಷ ನಾಯಕರಾಗಲಿ, ನಮ್ಮೆಲ್ಲ ಶಾಸಕರು, ಸೀನಿಯರ್ ಎಲ್ಲರೂ ಕೂಡ ಈ ಸರ್ಕಾರಕ್ಕೆ ಏನೇನು ಬಿಸಿ ಮುಟ್ಟಿಸ್ಬೇಕು ಆ ಎಲ್ಲ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಅದರಲ್ಲಿ ಯಾವುದೇ ರೀತಿಯಿಂದಲ್ಲ, ಸದನದ ಒಳಗಡೆ, ಸದನದ ಹೊರಗಡೆ ಎಲ್ಲ ಹಂತದಲ್ಲಿ ಮಾಡಿದ್ದೇವೆ. ಈಗ ಮೋಡ ಹೋರಾಟವನ್ನು ಮಾಡಿದ್ವಿ. ಮೋಡ ಹೋರಾಟ ಮಾಡಲಿಲ್ಲ ಅಂತ ಬರ್ತಿತ್ತ ಇದು? ವಾಲ್ಮೀಕಿ ಹಗರಣವನ್ನು ಬಯಲಿಗೆ ಎಳೆದಿದ್ದಾರೆ ಇವತ್ತು ಭಾರತೀಯ ಜನತಾ ಪಾರ್ಟಿನೇ. ಇವತ್ತು ಸ್ವತಃ ಆನ್ ಫ್ಲೋರ್ ಮುಖ್ಯಮಂತ್ರಿಗಳೇನು ಒಪ್ಕೊಂಡ್ರು, ಏ ಒಂದೂರ ಮೂವತ್ತು ಕೋಟಿ ಅಲ್ಲಪ್ಪ ತೊಂಬತ್ತೆಂಟು ಕೋಟಿ ಅಂದರು. ಅಂದ್ರೆ ನಾವು ಕಳುವು ಮಾಡಿವಪ್ಪ, ಸಣ್ಣ ಕಮ್ಮಿ ಮಾಡೀವಿ ಅಂತಕ್ಕಂಥ ಒಂದು ನೀತಿಯಲ್ಲಿ ಹೇಳ್ತಾರೆ. ಹಾಗಾದರೆ ಈ ಹಗರಣಗಳನ್ನು ಯಾರ ಕಾರಣಕ್ಕಾಗಿ ಹೊರಗಡೆ ಬಂದು? ಭಾರತೀಯ ಜನತಾ ಪಾರ್ಟಿ ಇವತ್ತು ಎಲ್ಲ ಅಂಶಗಳನ್ನು ನಾವು ಗಮನಿಸ್ತಾ ಇದ್ದೇವೆ. ಸರ್ಕಾರದ ಪ್ರತಿಯೊಂದು ನಡೆನುಡಿಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡಿದ್ದೇವೆ. ಅವನು ಹೊರಗಡೆ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹಂತ ಹಂತವಾಗಿ ಇದು ಬರುತ್ತೆ. ಆ ಎಲ್ಲ ವಿಷಯಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ.
ಕರ್ನಾಟಕದ ಆಡಳಿತದ ಬಗ್ಗೆ ವಿರೋಧ ಪಕ್ಷವಾಗಿ ನೀವು ಮಾತಾಡೋದ್ರಲ್ಲಿ ಒಂದು ಮೀನಿಂಗ್ ಇದೆ. ರಾಜ್ಯದ ಜನತೆ ಪ್ಲಸ್ ಇದ್ರು ಮೈನಸ್ ಇದ್ರು ಅದನ್ನು ಟೀಕೆ ಟಿಪ್ಪಣಿ ಮಾಡೋದ್ರಲ್ಲೂ ಒಂದು ಮೀನಿಂಗ್ ಇದೆ. ಕರ್ನಾಟಕದ ಆಡಳಿತದ ಬಗ್ಗೆ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಮಾತಾಡ್ತಿದ್ದಾರೆ, ಯಾರೋ ಪಾಕಿಸ್ತಾನದ ಒಬ್ಬ ವ್ಯಕ್ತಿ ತಬ್ರೇಜ್ ಅನ್ನೋರು ಕಮೆಂಟ್ ಮಾಡ್ತಾರೆ ಅಂದರೆ ಏನು ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ನೋಡಿ, ಇವತ್ತು ಆಡಳಿತ ವೈಫಲ್ಯ ಅನ್ನೋದಕ್ಕೆ ಇದಕ್ಕೆ ಅಂತ ಹೇಳೋದು ನಾವು, not my word, ಇದು ಅಂಡರ್ಲೈನ್ ಮಾಡ್ಕೊರಿ. ಆಡಳಿತ ವೈಫಲ್ಯ ಅನ್ನೋಂಥದಕ್ಕಂತನ ಕರ್ನಾಟಕದಲ್ಲಿ ಯಾಕೆ ನಮ್ಮ ಮುಖ್ಯಮಂತ್ರಿಗಳು ಅಷ್ಟು ಫಿಟ್ ಇಲ್ವಾ?
ಉಪಮುಖ್ಯಮಂತ್ರಿಗಳು ಅಷ್ಟು ಫಿಟ್ ಇಲ್ವಾ? ಉತ್ತರ ಕೊಡಲು ಅಷ್ಟು ಸಾಮರ್ಥ್ಯ ಇಲ್ವಾ ನಮ್ಮ ಕಡೆಯಿಂದ? ನಮ್ಮ ಸರ್ಕ ಕರ್ನಾಟಕ ಸರ್ಕಾರಕ್ಕೆ ಏನಾಗಿದೆ? ಪಕ್ಕದ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ನಮ್ಮ ರಾಜ್ಯದ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಹಾಗಾದರೆ ನಾವು ಯಾಕೆ ಅದಕ್ಕೆ ತಲೆ ದೂಗಿಸುವಂಥದ್ದಾಗಿತ್ತು? ಇವತ್ತು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಈ ಪಾಲಿಟಿಕ್ಸ್ ಏನಿದೆ, especially for in between Congress politics ಏನಿದೆ, ಆ ಸಮಸ್ಯೆನೇ ನಮ್ಗೆ ಭಾಳಷ್ಟು ಸಮಸ್ಯೆಗಳು ಈಡಾಗ್ತದೆ. ಇವತ್ತು ಕೇರಳದ ಮೇಲೆ ಅಷ್ಟೇ ಪ್ರೀತಿ ಇವತ್ತು. ಹಾಗಾದರೆ ನನ್ನ ಕ್ಷೇತ್ರದಲ್ಲೇ ನಾನು ಹೇಳ್ತೇನೆ, ಕಳೆದ ಎರಡು ಅಧಿವೇಶನದಲ್ಲಿ ಕೂಡ ನಾನು ಮಾತಾಡೇನೆ, ಆನ್ ರೆಕಾರ್ಡ್ ನಾನು ಮಾತಾಡೇನೆ, ಸುಮಾರು ಏಳೆಂಟು ಸಾವಿರ ಜನ ಬಡವರಿಗೆ ನಮ್ಮ ಕಡೆ ಮನೆ ಇಲ್ಲ, ಆ ಮನೆ ಕೊಡಿಸ್ರಿ, ಜಾಗ ಖರೀದಿ ಮಾಡಿರಿ, ಆ ಬಡವರಿಗೆ ಮನೆ ಕೊಡ್ರಿ. ಅವ್ರಿಗೆ ಜಾಗ ಖರೀದಿ ಮಾಡೋಕೆ ಸರ್ಕಾರ ಕಡೆ ದುಡ್ಡಿಲ್ಲ, ಮನೆ ಕಟ್ಸೋಕೆ ಸರ್ಕಾರ ಕಡೆ ದುಡ್ಡಿಲ್ಲ. ಆದ್ರೆ ಯಾರೋ ಬಂದಿದ್ದಾರ, ಎಲ್ಲೋ ಪಾಕಿಸ್ತಾನೋ ಎಲ್ಲೋ ಬಾಂಗ್ಲಾದೇಶ, ಅವ್ರಿಗೆ ಬಂದವ್ರಿಗೆ ಮಣಿ ಹಾಕುವಂಥ ಕೆಲಸ ಮಾಡಿದ್ರು. ಇದಕ್ಕಿಂತ ದುರ್ದೈವದ ಸಂಗತಿ ಕರ್ನಾಟಕಕ್ಕೆ ಏನಿದೆ? ಕೇರಳ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಕೇರಳ ಸಚಿವರು ಎಮ್ ಎಲ್ ಎಗಳು ಇಲ್ಲಿ ಬಂದು ನೋಡೋಕಾರ, ಯಾಕೆ ನಮ್ಮವ್ರು ಇಲ್ವಾ ಇಲ್ಲಿ ಮಾಡುವಷ್ಟು ಹ್ಯಾಂಡಲ್ ಮಾಡಿಸ್ತಕ್ಕಂಥ ಪ್ರಯತ್ನ ಆಗಿದ್ದಿಲ್ವಾ? What ever first ಏನು ಡಿಸಿಷನ್ ತೆಗೆದುಕೊಂಡಿದ್ರೆ ಅದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಡಿಸಿಷನ್ ಇತ್ತು. ತದನಂತರ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಬಹಳ ದುರದೃಷ್ಟಕರವಾಗಿರ್ತಕ್ಕಂಥ ನಿರ್ಧಾರ ಸರ್ಕಾರ ಮಾಡಿದೆ.
ನಿಮ್ಮ ವಿಚಾರಕ್ಕೆ ಬರ್ತೀನಿ ಸರ್. ಮಾತಾಡಿರೋದು ಪಿಣರಾಯಿ ವಿಜಯನ್ ಅವರು ಕರ್ನಾಟಕದ ಬಗ್ಗೆ, ಕರ್ನಾಟಕದಲ್ಲಿ ಯಾವುದೇ ಸರ್ಕಾರ ಆಡಳಿತ ನಡೆಸ್ತಾ ಇರಲಿ ಮಾತಾಡಿದ್ದಾರೆ. ವಿರೋಧ ಪಕ್ಷದ ನಾಯಕರಾಗಿ ಆರ್ ಅಶೋಕ್ ಅವರು ಅಥವಾ ಬಿ ಜೆ ಪಿ ಕೂಡ ನಮ್ಮ ಆಡಳಿತವನ್ನು ನೋಡ್ಕೊಳಕ್ ನಾವಿದ್ದೀವಿ, ನೀವು ಅದ್ರ ಬಗ್ಗೆ ಕಮೆಂಟ್ ಮಾಡೋದು ಬೇಡ ಅಂತ ಹೇಳ್ಬೋದಲ್ಲ?
ನೋಡಿ, ನಾನು ಈಗ ಸ್ಪಷ್ಟವಾಗಿ ಹೇಳಿದೆ ನಿಮ್ಗೆ ಹೇಳ್ತಾ ಸಂದರ್ಭದಲ್ಲಿ, ನಮ್ಮ ಮುಖ್ಯಮಂತ್ರಿಗಳಿದೆ, ನಾವು ರಾಜ್ಯದ ಇನ್ ಬಿಟ್ವೀನ್ ಬಂದಂಥ ಸಂದರ್ಭದಲ್ಲಿ ನಾವು ಭಾಳ ಸ್ಪಷ್ಟ ಇದೆ, ಕರ್ನಾಟಕ ಅಂತ ಬಂದಾಗ ನಾವೆಲ್ಲರೂ ಕೂಡ ಕರ್ನಾಟಕದ ಒಟ್ಟಾಗಿ ಒಂದಾಗಿ ನಿಲ್ಲುವಂಥ ಪ್ರಯತ್ನ ಮಾಡ್ತೇವೆ. ಅದು ಮಹಾರಾಷ್ಟ್ರ ಜೊತೆ ಇರಲಿ ಅಥವಾ ಗೋವಾ ಜೊತೆ ಇರಲಿ ಅಥವಾ ಕೇರಳ ಜೊತೆ ಇರಲಿ. ಆದರೆ ಸರ್ಕಾರದ ನಿಲುವು ಹೆಂಗಿರಬೇಕು?
ಗಾಟ್ it.
ಸರ್ಕಾರದ ನಿಲುವು ಹೆಂಗಿರ್ಬೇಕು? ಭಾಳ ಗಟ್ಟಿ ನಿಲುವನ್ನು ತೆಗೆದುಕೊಂಡತಕ್ಕಂಥ ಪ್ರಯತ್ನ ಸರ್ಕಾರ ಮಾಡಬೇಕು. ಬಟ್ ಇವತ್ತೇನಾಯ್ತು ಇದು ಈ ವಿಷಯದಲ್ಲಿ, ಇವ್ರು ಯಾವುದೋ ಕಾಂಗ್ರೆಸ್ಸಿನ ಒಂದು ಒತ್ತಡಕ್ಕೆ, ಹೈಕಮಾಂಡ್ ಒತ್ತಡಕ್ಕೆ ಮಣಿದು ಕೇವಲ ಅಲ್ಲಿ ಪ್ರಿಯಾಂಕಾ ವಾದ್ರಾ ಅವರು ಇದ್ದಾರೆ ವಯನಾಡಿನಲ್ಲಿ ಒಂದೇ ಕಾರಣಕ್ಕಾಗಿ ಇಲ್ಲಿಂದ ದುಡ್ಡು ಕಳಿಸುವಂಥ ಪ್ರಯತ್ನ ಮಾಡಿದರು. ಈಗ ಮನೆಗಳನ್ನು ರೀಸೆಟ್ ಮಾ ವೇಣುಗೋಪಾಲ್ ಅವ್ರು ಹೇಳಿದ್ರಂತ ತಕ್ಷಣ ಅದನ್ನು ರೀಸೆಟ್ ಮಾಡುವಂಥ ಪ್ರಾಬ್ಲಮ್ ಮಾಡಿದರು. ಹಾಗಾದ್ರೆ ನಿಮ್ಗೆ ಏನು ನೈತಿಕತೆ ಉಳಿತೈತಿ ಕಾಂಗ್ರೆಸ್ ಸರ್ಕಾರಕ್ಕೆ? ಯಾವುದೇ ರೀತಿಯಾದಂಥ ನೈತಿಕತೆನೇ ಉಳಿಲಿಲ್ಲ ಇವತ್ತು. ಎಸ್ಪೆಷಲಿ ಈ ಈಗೇನು ಇಶ್ಯೂ ಬೆಂಗಳೂರಲ್ಲಿ ಆಗ್ತಾಯಿದೆ, ಅದಕ್ಕೆ ನೈತಿಕತೆ ಅನ್ನೋದು ಕಳ್ಕೊಂಡು ಹೋಯ್ತಿ ಕಾಂಗ್ರೆಸ್ಸಿಗೆ. ಈಗ ಭಾರತೀಯ ಜನತಾ ಪಾರ್ಟಿ ನಾವು ಅದ್ರ ವಿರುದ್ಧ ಆಟೋಮೆಟಿಕ್ಲಿ ನಾವು ಮಾತಾಡೇ ಮಾತಾಡ್ತೀವಿ ಅದನ್ನ.
ಕೋಗಿಲು ವಿಚಾರ ಪ್ರಸ್ತಾಪ ಆಗಿದ್ರಿಂದಾಗಿ ಆರ್ ಅಶೋಕ್ ಅವರು ಮತ್ತು ನಿಮ್ಮ ನಿಯೋಗ ಭೇಟಿ ಕೊಡುತ್ತೆ. ಕ್ರಾಸ್ ಚೆಕಿಂಗ್ ಕ್ವಶನ್ಸ್ ಏನಿತ್ತು ಸರ್, which is ಅದೊಂಥರ ಹಿಟ್ ಮಾಡ್ತು ಅಂತ ಹೇಳ್ಬೋದು. ಸತ್ಯಗಳು ಹೊರಗಡೆ ಬಂತು. ಅಲ್ಲೊಬ್ಬ ಮಹಿಳೆ ಹೇಳಬೇಕಾದ್ರೆ ನಾವು ಹದಿನೈದು ವರ್ಷದಿಂದ ಇದ್ದೀವಿ ಅಂತ ಹೇಳ್ತಾರೆ, ನೋಡಿದ್ರೆ ಒಂದು ವರ್ಷದಿಂದ ಅಲ್ಲಿ ರೆಕಾರ್ಡ್ಸೇ ಇಲ್ಲ. ಸ್ಪಾಟಿಗೆ ಹೋದಾಗ ಸತ್ಯ ಗೊತ್ತಾಗುತ್ತೆ ಅಂದರೆ ಆಡಳಿತ ಮಾಡೋ ಅಧಿಕಾರಿಗಳಿಗೆ ಗೊತ್ತಿಲ್ವಾ, ಸರ್ಕಾರಕ್ಕೆ ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ಬರುತ್ತೆ.
ನೋಡಿ ಮೇಡಮ್, ಇದು ಬಹಳ ಸ್ಪಷ್ಟ ಇದೆ. ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ಯೋಚನೆಗಳನ್ನು ಯೋಜನೆಗಳನ್ನು ಮಾಡ್ತಾ ಇಲ್ಲ. ಕೇವಲ ನಾವು ವೋಟ್ ಬ್ಯಾಂಕ್ ಪಾಲಿಟಿಕ್ಸು, ಅಲ್ಪಸಂಖ್ಯಾತ ತುಷ್ಟೀಕರಣ ಇವೆರಡು ಇಟ್ಕೊಂಡು ಇವತ್ತು ಮುನ್ನಡೆಯುವಂಥ ಪ್ರಯತ್ನ ಆಗ್ತಾಯಿದೆ. ಅದು ಇವತ್ತು ಭಾಳ ದೊಡ್ಡ ಸೆಟ್ ಬ್ಯಾಕ್ ಕರ್ನಾಟಕ ಆಗ್ತಿರ್ತಕ್ಕಂಥ ಸಂಗತಿ. ನೋಡಿ, ಸರ್ಕಾರಗಳು ಯಾವುದೇ ಇರಲಿ, ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಬಟ್ ರೂಲಿಂಗ್ ಅಂತಕ್ಕಂಥದ್ದು ನಾವು ಸರಿಯಾಗಿ ರೂಲಿಂಗ್ ಮಾಡ್ಕೊತ ಹೋದ್ರೆ ಯಾವುದೇ ರೀತಿಯ ಪ್ರಯ ತೊಂದರೆಗಳಾಗಲ್ಲ. ಆದರೆ ಇವತ್ತು ಇದೇನು ತುಷ್ಟೀಕರಣ ಒಂದು ಬಂದುಬಿಟ್ಟಿದೆ, ಆ ತುಷ್ಟೀಕರಣ, ವೋಟ್ ಬ್ಯಾಂಕ್ ಪಾಲಿಟಿಕ್ಸು, ಆ ಕಾರಣಕ್ಕಾಗಿ ಇವತ್ತು ಕರ್ನಾಟಕ ನುಲುಗುವಂಥ, ಒಂದು ಕಡೆ ಗ್ಯಾರಂಟಿಗೆ ನುಲುಗ್ತಾರೆ, ಇನ್ನೊಂದು ಕಡೆ ಈ ಈ ಪಾಲಿಟಿಕ್ಸ್ ಮಾಡೋಕೆ ಹೋಗಿ ನುಲುಗುವಂಥ ಪ್ರಸಂಗ, ಎರಡೂದರಲ್ಲಿ ಕೂಡ ಅಫೈಲ್ಯತೆಯನ್ನು ಹೊಂದುವಂಥ ಪ್ರಯತ್ನವನ್ನು ಇವತ್ತು ಕಾಂಗ್ರೆಸ್ ಕಡೆಯಿಂದ ಆಗ್ತದೆ.
ಸರ್, ರಾಜಕೀಯ ಮಾಡಬೇಕು ಯಾರೇ ಆಗಿದ್ರು ಕೂಡ, ಅದು ಬಿ ಜೆ ಪಿ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ರಾಜಕೀಯದಲ್ಲಿ ತತ್ವ ಸಿದ್ಧಾಂತಗಳನ್ನು ವಿರೋಧಿಸೋದ್ರಲ್ಲಿ ಒಂದು ಅರ್ಥ ಇದೆ. ಹೌದು, ನಿಮ್ದು ಆ ನಿಲುವು, ನಮ್ದು ಈ ನಿಲುವು, ನಮ್ಮ ಇಚ್ಛೆಗಳು ಹಿಂಗಿದೆ, ನಮ್ಮ ಅಭಿಪ್ರಾಯ ಹಿಂಗಿದೆ ಅಂತ ಹೇಳಿ. ಆದರೆ ವೈಷಮ್ಯ ಹೆಚ್ಚಾಗ್ತಿದೆ. ಉದಾಹರಣೆಗೆ ಜನಾರ್ದನ್ ರೆಡ್ಡಿ ಅವರ ಮೇಲೆ ಅಲ್ಲಿ ಆದಂತಹ ಅಟ್ಯಾಕ್.
ನೋಡಿ, ನೀವು ಹೇಳಿದ್ದು ಭಾಳ ಸೂಕ್ತವಾಗಿರ್ತಕ್ಕಂಥ ಸಬ್ಜೆಕ್ಟು ಮತ್ತು ಇಂಪಾರ್ಟೆಂಟ್ ಸಬ್ಜೆಕ್ಟ್. ನಾವು ರಾಜಕಾರಣದಲ್ಲಿ ನಮ್ಮ ತತ್ವ ಸಿದ್ಧಾಂತ ನಿಲುವಿನ ಮೇಲೆ ನಾವು ಬಡದಾಡ್ತೀವಿ, ಅವ್ರ ತತ್ವ ಸಿದ್ಧಾಂತ ನಿಲುವು ಅವರು. ಇದು ಯಾವುದೇ ರೀತಿಯಾದಂಥ ನೇರವಾಗಿ ಫೈಟಿಗೆ ಹೋಗುವಂಥದ್ದಾಗಲಿ ಅಥವಾ ವೈಷಮ್ಯ ಅಂತ ಹೇಳಿದ್ರಲ್ಲ, ಅದನ್ನು ಮಾಡುವಂಥ ಕೆಲಸಕ್ಕೆ ಯಾರೂ ಕೂಡ ಇಳಿಬಾರ್ದು.
ಹ್ಞೂ ಹ್ಞೂ ಹ್ಞೂ
ರಾಜಕಾರಣದಲ್ಲಿ ನಾವು ಪಾರ್ಟಿಗೆ ಹೇಳ್ತೇವೆ, ಯಾವುದೋ ಒಬ್ಬ ವ್ಯಕ್ತಿಯನ್ನು ಗುರಿಯಾಗಿಸ್ಕೊಂಡು ನಾವು ಮಾತಾಡೋಕ್ಕೆ ಹೋಗಂಗಿಲ್ಲ.
ಹ್ಞೂ ಹ್ಞೂ
ಈ ಗ್ಯಾರಂಟಿ ವೈಫಲ್ಯ ಯಾರ್ದು? ಸರ್ಕಾರದ, ಯಾರೋ ಒಬ್ಬ ಸಚಿವರದ್ದು ಒಬ್ಬರದ್ದು ಅಂತ ಹೇಳೋಕತ್ತಿಲ್ಲ ನಾನು.
ಹ್ಞೂ ಹ್ಞೂ
ಎಂಟೈರ್ ಗೌರ್ಮೆಂಟ್ ವೈಫಲ್ಯ ಅದು. ಸ್ಪೆಸಿಫಿಕ್ಕಾಗಿ ಇವರೇ ಮಾಡಿದಾರ ಇವರೇ ಅಂತ ಹೇಳುವಂಥದ್ದಲ್ಲ, ಇಡೀ ಸರ್ಕಾರದ ವೈಫಲ್ಯ ಐತಿ. ಇವತ್ತು ಹಾಗಾದ್ರೆ ನೀನೇ ನಡೆದತಕ್ಕಂಥ ಬಳ್ಳಾರಿಯಲ್ಲಿ ಘಟನೆ ಯಾರ್ದು ವೈಫಲ್ಯ?
ಹ್ಞೂ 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 ಹ್ಞೂ
ಇವತ್ತು ಕಾಂಗ್ರೆಸ್ ಪಾರ್ಟಿ ವೈಫಲ್ಯ. ಒಬ್ಬ ಕಾಂಗ್ರೆಸ್ಸಿನ ಶಾಸಕರು ಹೋಗಿ ನಿಂತ್ಕೊಂಡು ಫೈರಿಂಗ್ ಆಗ್ತಕ್ಕಂಥ ಸಂದರ್ಭ ನಿಲ್ತಾರಂದ್ರೆ ಇದಕ್ಕಿಂತ ದುರ್ದೈವದ ಸಂಗತಿ ಯಾವ್ದು ಬೇಕು?
ಹ್ಞೂ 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 ಹ್ಞೂ
ಹಾಗಾದರೆ ಈ ಪರ್ಸ್ನಲ್ ಪಾಲಿಟಿಕ್ಸ್ ಅನ್ನುವಂಥದ್ದಾಗಲಿ ಇದು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇವೆ?
ಹ್ಞೂ ಹ್ಞೂ
ಇವತ್ತೇನು ಗುಂಡಾರಾಜು ಮಾಡುವಂಥ ಇಂಟೆನ್ಷನ್ ಇದೆಯಾ ಅದರ ಸರ್ಕಾರದಲ್ಲಿ?
ಏನು ಲಾಭ ಅವ್ರಿಗೆ?
ಅಲ್ಲ, ಏನಾಗುತ್ತೆ ಇದರಿಂದ?
ಹ್ಞೂ
ನೀವೇನು ಭಾಳ ಅಂತಂದ್ರೆ ಮೊದಲೇ ಸಿದ್ದರಾಮಯ್ಯನವರು ತೊಡೆ ತಟ್ಟಿ ಬೆಂಗಳೂರಿನಿಂದ ಬಳ್ಳಾರಿ ಮಟ್ಟ ಪಾದಯಾತ್ರೆ ಮಾಡಿದ್ರು, ರಿಪಬ್ಲಿಕ್ ಬಳ್ಳಾರಿ ಅಂತಕ್ಕಂಥದ್ದನ್ನು ಹೇಳುವಂಥ ಪ್ರಯತ್ನ ಮಾಡಿ.
ಹ್ಞೂ
ಹಾಗಾದರೆ ಇವತ್ತೇನಾಗ್ತಾಯಿದೆ?
ಹ್ಞೂ
ರಿಪಬ್ಲಿಕ್ ಕಾಂಗ್ರೆಸ್ ಪಾರ್ಟಿ ಆಯಿತಾ ಇವತ್ತಾ?
ಹ್ಞೂ ಹ್ಞೂ
ಆ ನಿಲುವಿನ ಬಗ್ಗೆ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಡಲಿ.
ನೀವು ಹೊರಡಿ ಪಾದಯಾತ್ರೆ.
ನೋಡಿ, ಪಾದಯಾತ್ರೆ ಹೊರಡೋದ್ರಿಂದ ಸೊಲ್ಯೂಷನ್ ಅಲ್ಲ.
ಹ್ಞೂ ಹ್ಞೂ
ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಪಾದಯಾತ್ರೆ ಹೋಗೋದ್ರಿಂದ ಸೊಲ್ಯೂಷನ್ ಅಲ್ಲ.
ಹ್ಞೂ ಹ್ಞೂ
But as a government, as a home minister, as a chief minister, you should take action.
ಹ್ಞೂ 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 ಹ್ಞೂ
ಇದರಲ್ಲಿ ಯಾರೇ ಇರಲಿ, ಆ ಸತ್ಯಾಸತ್ಯತೆ ಏನಿದೆ ಅದರ ಬಗ್ಗೆ ನೀವು ಕೂಲಂಕಷವಾಗಿ ತನಿಖೆ ಮಾಡಬೇಕು.
ಹ್ಞೂ
ನಮಗೇನಾಗುತ್ತೆ ಸಮಸ್ಯೆ ಅಂದರೆ, ಮುಖ್ಯಮಂತ್ರಿಗಳಾಗಲಿ ಅಥವಾ ಗೃಹ ಸಚಿವರಾಗಲಿ ಏನು ಹೇಳ್ತಾರೆ, ಫೈರಿಂಗ್ ಮಿಸ್ ಫೈರಿಂಗ್ ಅಂತ ಹೇಳ್ಬಿಟ್ರು.
ಹ್ಞೂ
ನೀವು ಬಿಫೋರು ಜಜ್ಮೆಂಟ್ ಬರೋಕ್ಕಿಂತ ಮೊದಲೇ ಅವ್ರಿಗೆ ನೀವು ಕ್ಲೀನ್ ಚಿಟ್ ಕೊಟ್ರೆ ನಿನ್ನೆ ನಿಮ್ಮ ಅಧಿಕಾರಿಗಳು ಏನು ಮಾಡ್ತಾರೆ ಅವರು? ಹೌದು, ಮಿಸ್ ಫೈರಿಂಗ್ ಆಗೈತೆ ಅಂತ ಹೇಳ್ತಾರೆ ಅವರು.
ಹ್ಞೂ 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 ಹ್ಞೂ
ನೀವು ಒಬ್ಬ ಇಲಾಖೆ ಸಚಿವರಾಗಿ ನೀವು ಹೇಳಿದ ಮೇಲೆ ಇನ್ನು ಉಳಿದವ್ರಿಗೆ ಏನು, ಕೆಳಗಿನವ್ರಿಗೆ ಏನು ಇರುತ್ತೆ, ನಿಮ್ಮ ಸಬಾರ್ಡಿನೇಟ್ ಏನು ಕೊಡ್ಬೋದು ಅವರು?
ಹ್ಞೂ
ಹೌದು, ಮಿಸ್ ಫೈರಿಂಗ್ ಅಂತ ಹೇಳ್ತಾರೆ.
ಹ್ಞೂ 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 ತನಿಖೆ ಮಾಡೋಕ್ಕೂ ಅವಕಾಶ ಇಲ್ಲ.
ಯಾಕಂದ್ರೆ ನಾವು ಹೇಳಿಬಿಟ್ಟಿರ್ತೇವೆ ಮ್ಯಾಗ್ನವ್ರು ಮಿಸ್ ಫೈರಿಂಗ್ ಅಂತಂದೇಳಿ. ತನಿಖೆ ಮಾಡೋ ಅವಕಾಶನೇ ಇಲ್ಲ, ಮುಗಿದೋಯ್ತು ಅಲ್ಲಿಗೇನೆ.
ಹ್ಞೂ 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 ಹ್ಞೂ
ಅಂದ್ರೆ ಕೇಸ್ ಓಪನ್ ಆಗೋಕ್ಕಿಂತ ಮೊದಲೇ ಬಿ ರಿಪೋರ್ಟ್ ಸಬ್ಮಿಟ್ ಮಾಡಿದ್ವಿ ಅನ್ನೋಂಥ ನಿಟ್ಟಿನಲ್ಲಿ ಸರ್ಕಾರ ಮಾಡ್ತಾಯಿದೆ.
ಸರ್, ಇವತ್ತು ಯಾವುದೇ ಒಂದು ಘಟನೆ ಆಗಲಿ, ಇದು ಹಿಂಗಿರ್ಬೋದಾ ಹಂಗಿರ್ಬೋದಾ, ಈ ಪಕ್ಷದ ಆಧಾರದಲ್ಲಿ ಒಂದು ಘಟನೆಯ ಮಜಲೇ ಬದಲಾಗುತ್ತೆ, ಈ ಪಕ್ಷದ ಆಧಾರದ ನೋಡೋದಾದರೆ ಆ ಮಜಲೇ ಬೇರೆ ಆಗ್ತಿದೆ. ಹಾಗಾಗಿ ಈಗ ಜನಾರ್ದನ್ ರೆಡ್ಡಿಯವರ ಆ ಇನ್ಸಿಡೆಂಟ್ ತೊಗೊಂಡ್ರೂ ಕೂಡ ಈ ಕಡೆ ಹೇಳ್ತಿದ್ದಾರೆ, ನೀವು ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ ನಮ್ಮ ಮೇಲೆ ಆಗಿರುವಂತಹ ಅಟ್ಯಾಕ್ ಇದು, ಜನಾರ್ದನ ರೆಡ್ಡಿ ಅವರನ್ನು ಹತ್ತಿಕ್ಕೋದಕ್ಕಾಗ್ತಿರುವಂಥ ಬಹುದೊಡ್ಡ ಷಡ್ಯಂತ್ರ. ಹತ್ತು ಕಡೆ ಹೇಳ್ತಿದ್ದಾರೆ ಬೇರೆಯದ್ದೇ ವರ್ಷನ್ನು. ಈಗ ನಾವು ನೊಂದಿದ್ವಿ, ನಮ್ಮ ಮೇಲೆ ಅಟ್ಯಾಕ್ ಆಗಿದೆ ಅಂತ ಹೇಳಿ ದೂರು ಕೊಟ್ಟವ್ರ ಮೇಲೆ ಎಫ್ ಐ ಆರ್ ಆಗಿದೆ ಅಂತ ಹೇಳಿದ್ರೆ ಎತ್ತ ಕಡೆ ಸಾಗ್ತಾ ಇದೆ ಇದು?
ನೋಡಿ, ಈಗ ನಿಮ್ಮ ಅನೇಕ ದೃಶ್ಯ ಮಾಧ್ಯಮಗಳು ಇದ್ದ ಕಾರಣಕ್ಕಾಗಿ, C C T V footage ಇದ್ದ ಕಾರಣಕ್ಕಾಗಿ ನಿಮಗೆ ಭಾಳಷ್ಟು ಗೊಂದಲ ಇರೋದಿಲ್ಲ.
ಹಾಂ, ಹೌದೌದೌದು. ಹ್ಞೂ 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 ಹ್ಞೂ
ಫೈರಿಂಗ್ ಎಲ್ಲಿಂದಾಯಿತು, ಯಾರ ಕೈಯಿಂದ ಗನ್ ಫೈರ್ ಆಯಿತು, ಎಷ್ಟು ಜನ ಇದ್ದರು, ನಡೆದಿರ್ತಕ್ಕಂಥ ಅನೇಕ ವಿಷಯಗಳು ಕಣ್ಣು ಮುಂದೆನೇ ಬರ್ತಾವೆ.
ಹ್ಞೂ ಹ್ಞೂ
ನೀವೇನು ಏ ಮಾಡಿ ಹಾಕುವಂಥ ಅವಶ್ಯಕತೆಯೇ ಇಲ್ಲ, ಸ್ಪಷ್ಟವಾಗಿ ಚಿತ್ರೀಕರಣ ಇರುತ್ತೆ.
ಹ್ಞೂ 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 ಹ್ಞೂ
ಇನ್ನೇನು ಬೇಕು ನಿಮಗೆ ಸಾಕ್ಷಿ ಇದರಲ್ಲಿ?
ಜನಾರ್ದನ್ ರೆಡ್ಡಿ ಅವರು ಹೇಳಿದ್ದಾರೆ, ನನಗೆ ಈಗ ಪತ್ರ ಕೂಡ ತೊಗೊಂಬಂದಿದ್ದೀವಿ ನಾವು, ಡಿ ಜಿ ಅವ್ರ ಆಫೀಸ್ಗೆ ಹೋಗಿ ನಾವು ಮಾನ್ಯ ಅಶೋಕ್ ಸಾಹೇಬರು ಎಲ್ಲರೂ ಹೋಗಿ ನಾವು ಮನವಿ ಕೊಟ್ಟು ಬಂದಿದ್ದೇವೆ.
ಹ್ಮ್ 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 ಹ್ಮ್
ಯಾವ ವ್ಯಕ್ತಿ ಮೇಲೆ ಗುಂಡಾರ್ಸಕ್ಕೆ ಬಂದರೋ ಅಥವಾ ಯಾವ ವ್ಯಕ್ತಿ ಮೇಲೆ ದಾಳಿ ಮಾಡಕ್ಕೆ ಬಂದರೋ ನೀವು ಅವ್ರನ್ನ ಏವನ್ ಆರೋಪಿ ಮಾಡಕ್ಕೆ ಹೋಗ್ತೀರಿ ಎಫ್ ಐ ಆರ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ಯಾರು ಮಾಡ್ಯಾರ ಅವ್ರನ್ನ ನೀವು ಬಿಡುಗಡೆ ಮಾಡುವಂಥ ಕೆಲಸ ಮಾಡಿ ಸಾಕಲ್ಲ ಇಷ್ಟಕ್ಕೆ ಅವ್ರಿಗೀಗ.
ಈಗ ಜನಾರ್ದನ್ ರೆಡ್ಡಿ ಅವ್ರನ್ನ ಇಲ್ಲ ಅಂತ ಅನ್ನಿಸ್ಬೇಕು ಅನ್ನೋದಾದರೆ ಬೇರೆ ಏನೋ ಷಡ್ಯಂತ್ರಗಳನ್ನು ಮಾಡ್ಬೋದು, ಆದರೆ ಕೊಲ್ಲೇಬೇಕು ಅನ್ನುವಂಥ ಇಂಟೆನ್ಷನ್ ಇತ್ತು ಅಂದರೆ ಕ್ರೌಡ್ ಅಲ್ಲ.
ನೋಡಿ, ಇವತ್ತು ನಾವು ಫ್ಲೆಕ್ಸ್ಗಳನ್ನು ಹಾಕ್ತೇವೆ, ಎಲ್ಲಿ ಹಾಕ್ತೇವೆ?
ಹ್ಮ್ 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 ಹ್ಮ್
ಯಾವುದೋ ಪಬ್ಲಿಕ್ ಪ್ಲೇಸ್ನಲ್ಲಿ ಹಾಕ್ತೇವೆ, ಎಲ್ಲೋ ಬೇರೆ ಬೇರೆ ಕಡೆ ಹಾಕುವಂಥ ಬಾರ್ದು. ನಿಮ್ಮ ಇಂಟೆನ್ಷನ್ ಏನಿತ್ತು? ಜನಾರ್ದನ್ ರೆಡ್ಡಿ ಮನೆ ಮುಂದೆ ಹೋಗಿ ಹಾಕಬೇಕು ಅನ್ನೋಂಥದ್ದು ಯಾಕೆ ಹಾಕಿದ್ರಿ ಜನಾರ್ದನ್?
ಹ್ಮ್ ಹ್ಮ್
ಯಾಕೆ ನಿಮಗಿಲ್ವಾ? ಇಡೀ ಬಳ್ಳಾರಿಲಿ ಸಾಕಷ್ಟು ರಸ್ತೆಗಳದಾವ, ಸಾಕಷ್ಟು ಬೀದಿಗಳದಾವ, ಒಂದಲ್ಲ ಸಾವಿರ ಫ್ಲೆಕ್ಸ್ ಹಾಕಿದ್ರೆ ನಿಮ್ಗೆ ಯಾರು ಕೂಡ ಕೇಳಲ್ಲ.
ಹ್ಮ್ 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 ಹ್ಮ್
ಅದು ನಿಮ್ಮ ಇಂಟೆನ್ಷನ್ ಏನು? ಮಧ್ಯಾಹ್ನ ಬಂದು ನೀವು ಒಂದು ನಾಲ್ಕಾರು ಜನ ಬಂದು ಜನಾರ್ದನ್ ರೆಡ್ಡಿ ಮನೆ ಮುಂದೆನೇ ನೀವು ಫ್ಲೆಕ್ಸ್ ಹಾಕಕ್ಕೆ ಹೋಗಿರಿ, ಅಲ್ಲಿರ್ತಕ್ಕಂಥ ಅವ್ರ ಮನೆ ನಾಗರಾಜ್ ಅಂತಕ್ಕಂಥವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬೇಡಪ್ಪ ನೀವು ಬೇರೆ ಕಡೆ ಹಾಕೋರಿ, ಇಲ್ಲಿ ಹಾಕ್ಬೇಡ ಅಂತಂದ್ರೆ ಹಾಕಿ ಬೇಡ ಅಂತ ತೆಗ್ಸಿದ ಪೊಲೀಸರು ಬಂದು ಹೇಳಿ ತೆಗ್ಸಿದ ಮೇಲೆ ಕೂಡ ನೀವು ಮತ್ತೆ ಸಾಯಂಕಾಲ ಅಷ್ಟೊತ್ತಿಗೆ ದೊಡ್ಡ ಗುಂಪು ಕಟ್ಕೊಂಡು ಬರ್ತಾರೆ, ರಾತ್ರಿ ಅದಕ್ಕಿಂತ ಹೆಚ್ಚಿನ ದೊಡ್ಡ ಗುಂಪು ಕಟ್ಕೊಂಡು ಬರ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ನಿಮ್ಮ ಇಂಟೆನ್ಷನ್ ಏನು ಇವತ್ತು?
ಹ್ಮ್ ಹ್ಮ್ ಹ್ಮ್
ನಿಮಗೆ ಫ್ಲೆಕ್ಸ್ ಹಾಕಬೇಕಂತ ಯೋಚನೆ ಇದ್ದರೆ ಸಾಕಷ್ಟು ಬೀದಿಗಳಿದ್ವು, ಎಲ್ಲಿ ಬೇಕಾದ್ರಲ್ಲಿ ಹಾಕೋಬೋದು, ಯಾರೂ ಕೇಳಲ್ಲ ನಿಮಗೆ.
ಹ್ಮ್ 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 ಹ್ಮ್
ನಿಮ್ಮ ಇಂಟೆನ್ಷನ್ ಏನು? ಅವ್ರ ಮನೆ ಮುಂದೆನೇ ಹಾಕಬೇಕು. ಯಾಕೆ ಮನೆ ಮುಂದೆ ಮನೆಗಳ ಒಳಗಡೆ ಹಾಕಿಬಿಟ್ರಲ್ಲ ತೊಗೊಂಬಂದು ಫ್ಲೆಕ್ಸ್ ನಿಮಗೆ.
ಹ್ಮ್ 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 ದೊಡ್ಡ
ಇದು ಈ ಇಂಟೆನ್ಷನ್ಸ್ ಏನು ಅನ್ಸುತ್ತೆ ನೀವೇ ಹೇಳಿ, ಏನು ಅನ್ಸುತ್ತೆ ನಿಮ್ಗೆ ಇದರಿಂದ?
ಹಾಂ ಹ್ಮ್ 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 ನಾವು ಹೇಳಂಗಿಲ್ಲ sir. Okay, right. Janardhan Reddy ಅಂತ ದೊಡ್ಡ ದೊಡ್ಡ ನಾಯಕರ ಕತೆ ಹಿಂಗಾದ್ರೆ ಸಾಮಾನ್ಯ ಜನರ ಕತೆ ಏನು ಸರ್? ಸಣ್ಣ ಕಂಪ್ಲೇಂಟ್ ಇಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗೋದಕ್ಕೆ ಭಯ ಪಡುವಂಥ ಸ್ಥಿತಿ.
ನೋಡಿ, ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಅಧಿಕಾರಿಗಳು ಒಳ್ಳೆಯವರಿದ್ದಾರೆ.
ಹ್ಮ್
ನಮ್ಮ ಕರ್ನಾಟಕ ಪೊಲೀಸು ಒಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂಥ ಇಲಾಖೆ ಇದೆ, ನನಗೆ there is no any doubt about it, ಭಾಳ ಸ್ಪಷ್ಟೀಕರಣ.
ಹ್ಮ್
But due to political intervention ಕಾರಣಕ್ಕಾಗಿ, ಪೊಲಿಟಿಷಿಯನ್ ಇಂಟರ್ವೆನ್ಷನ್ ಕಾರಣಕ್ಕಾಗಿ ಇವತ್ತು ನಾವು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟನ್ನು ಡಿಮೊರಲೈಸ್ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಕರ್ನಾಟಕದಲ್ಲಿ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಭಾಳ ಸ್ಪಷ್ಟವಾಗಿ ಒನ್ ಎಕ್ಸಾಂಪಲ್ ಇದ್ರಾಗ ನಾನು ಕೊಡೋಕ್ಕೆ ಇಚ್ಛೆಪಡ್ತೀನಿ. ನನ್ನ ಕ್ಷೇತ್ರದಲ್ಲಿ ಹಿಂದೆ ನಡೆದಿರ್ತಕ್ಕಂಥದ್ದು, ಹಿಂದೆ ದೊಡ್ಡ ಪ್ರಮಾಣದಲ್ಲಿ ಹುಬ್ಬಳ್ಳಿಯಲ್ಲಿ ಗಲಭೆ ಆಗಿತ್ತು, ಅಲ್ಪಸಂಖ್ಯೆ ಸುಮಾರು ನೂರ ಐವತ್ತು ನೂರ ಇಪ್ಪತ್ತು ಜನ ಅರೆಸ್ಟ್ ಆಗಿದ್ದರು.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ಎಫ್ ಐ ಆರ್ ಆಗಿ ಅವರೆಲ್ಲ ಬಂಧಿಸುವಂಥದ್ದಾದರು.
ಹ್ಮ್
ಆದರೆ ಸರ್ಕಾರದ ಮೊದಲನೇ ಕೆಲಸ ಏನಿತ್ತು, ಬಂದ ತಕ್ಷಣ ಅವ್ರನ್ನ ಬಿಡುಗಡೆ ಮಾಡೋದು, ವಿತೌಟ್ ಎನಿ ಹೆಸಿಟೇಷನ್ ಅವ್ರನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಆಯಿತು.
ಹ್ಮ್ ಹ್ಮ್
ನಾವು ಸದನದ ಒಳಗಡೆ ಅದ್ರ ಬಗ್ಗೆ ಮಾತಾಡಿದ್ವಿ, ಸಾಕಷ್ಟು ಚರ್ಚೆ ಆಯಿತು, ಕೋರ್ಟ್ನಲ್ಲಿ ಹೋದರು, ಕಡೆ ಕೋರ್ಟ್ ಡಿಸಿಷನ್ ಮಾಡ್ತು, ಇಲ್ಲ ಅದು ಎಫ್ ಐ ಆರ್ ಕಂಟಿನ್ಯೂ ಆಗಬೇಕು, ಯಾವುದೇ ಕಾರಣಕ್ಕೆ ತೆಗಿಬಾರ್ದಂತಾಯಿತು.
ಹ್ಮ್ ಹ್ಮ್
ನೀವು ಸಮಾಜಕ್ಕೆ ಯಾವ ರೀತಿಯಾದಂಥ ಯೋಚನೆಗಳನ್ನು ಕೊಡ್ಲಿಕ್ಕೆ ಹೊಂಟಿದ್ದೀರಿ?
ಹ್ಮ್
ಯಾರು ಗುಂಡಾಗಳಿದ್ದಾರೆ, ಯಾರು ದಾನ್ಲೆ ಹಾಕ್ತಿದ್ದಾರೆ, ಅವ್ರನ್ನ ಒಳಗಡೆ ಇಟ್ಟಷ್ಟು ಸಮಾಜ ಸೇಫ್ ಇರುತ್ತೆ, ಊರು ಸೇಫ್ ಇರುತ್ತೆ.
ಹ್ಮ್ ಹ್ಮ್
ನೀವು ಹೊರಗಡೆ ತರೋ ಮುಖಾಂತರ ಅವ್ರಿಗೆ ಏನು ಸಂದೇಶ ಕೊಡ್ತೀರಿ ನೀವು? ಹಾಗಾದರೆ ನನಗನ್ಸುತ್ತೆ ಬಹುಶಃ ಹುಬ್ಳಿ ಗಲಭೆನ ಸರಿಯಾಗಿ ನಾವು ಅವತ್ತಿನ ಪ್ರಕಾರ ಹ್ಯಾಂಡಲ್ ಮಾಡಿ ಕರೆಕ್ಟ್ ಹೋಗಿದ್ವಿ ಅಂದರೆ ಬಹುಶಃ ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಆಗಿತ್ತು ಗೊತ್ತಿಲ್ಲ, ಮೈಸೂರು ಗಲಭೆ ಆಗ್ತೈತಿಲ್ಲೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಓನ್ಲಿ ನಾವು ಅಲ್ಪಸಂಖ್ಯಾತ ತುಷ್ಟೀಕರಣದ ಪಾರ್ಟ್ ಆಫ್ the politics ಏನು ಮಾಡೋಕ್ಕೆ ಹೋಗಿ ಇವೆಲ್ಲ ಸಮಸ್ಯೆಗಳನ್ನು ಸರ್ಕಾರ ತನ್ನ ಮೇಲೆ ಎಳ್ಕೊಳ್ಳುವಂಥ ಪ್ರಯತ್ನ ಆಗ್ತಾಯಿದೆ.
ರೈಟ್. ಇನ್ನು ಆಡಳಿತದ ಬಗ್ಗೆ ಮಾತಾಡೋದೆ ಸರ್, ಕಳೆದ ಎರಡೂವರೆ ವರ್ಷಗಳಿಂದ ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿ ಯಾರು ಅನ್ನೋ ಚರ್ಚೆ. ಅಫ್ಕೋರ್ಸ್ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಕೂತಿದ್ದಾರೆ, ಆ ಸ್ಥಾನದಲ್ಲಿ ಯಾರು ಬೇರೆ ಯಾವ ಖಾಲಿ ಇಲ್ಲ. ಆದರೂ ಕೂಡ ಮೂರು ಮೂರು ತಿಂಗಳಿಗೆ ಆರಾರು ತಿಂಗಳಿಗೆ ಒಬ್ಬೊಬ್ಬರು ಬಂದ್ಬಿಟ್ಟು ಅವರೇ ಮುಂದುವರಿತಾರೆ, ಇಲ್ಲ ಮತ್ತೆ ಯಾರೋ ಬಂದು ಕೂತ್ಕೋತಾರೆ ಎನ್ನುವಂಥ ಚರ್ಚೆ ಆಗ್ತಿದೆಯಲ್ಲ, ಅದನ್ನೂ ಮಾಧ್ಯಮದಲ್ಲಿ ಬಹಿರಂಗವಾಗಿ ಪ್ರಶ್ನೆ ಕೇಳಿದಾಗ ಕಾಂಗ್ರೆಸ್ ಕಡೆಯಿಂದ ಬಂದ ಉತ್ತರ ಇದು ಬಿಜೆಪಿಯ ಅಪಪ್ರಚಾರ, ಅಪವಾದ.
ನೋಡಿ, ಬಿ ಜೆ ಪಿಗೆ ಇದರಲ್ಲಿ ಕೊಡೋದು ಏನಿಲ್ಲ, ತೊಗೊಳೋದೇನಿಲ್ಲ. ಯಾಕಂದ್ರೆ ನಾವ್ಯಾರು ಮುಖ್ಯಮಂತ್ರಿ ಮಾಡಕ್ಕೆ ಹೊಂಟಿಲ್ಲ ಅಥವಾ ಮುಖ್ಯಮಂತ್ರಿ ಬದಲಾವಣೆನೂ ನಮ್ಮ ಅಜೆಂಡಾದಲ್ಲಿ ಇಲ್ಲ.
ನಿಮ್ಮವ್ರು ಯಾರೋ ಹೋಗಲ್ಲಿ ಕುತ್ಕೊಳ್ಳಲ್ಲ.
ನಾವು ಏನು ಅದ್ರಲ್ಲಿ ಪ್ರಶ್ನೆನೇ ಇಲ್ಲ. ಜನ ನೋಡಿ, ನಮ್ಮ ಕರ್ನಾಟಕದ ಜನ ಈ ಸಲ ಎರಡು ಸಾವಿರದ ಇಪ್ಪತ್ತ್ಮೂರು ಮೇದಲ್ಲಿ ನಡೆದಂಥ ಚುನಾವಣೆಯಲ್ಲಿ ನೀವೊಂದು ವಿರೋಧ ಪಕ್ಷವಾಗಿರ್ರಿ, ರಚನಾತ್ಮಕ ಹೋರಾಟ ಮಾಡಿರಿ ಅಂತ ನಮಗೆ ಮ್ಯಾಂಡೇಟ್ ಕೊಟ್ಟಿದೆ. ಕಾಂಗ್ರೆಸ್ ಪಾರ್ಟಿಗೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಮೆಜಾರಿಟಿ ಕೊಟ್ಟು ಚೆನ್ನಾಗಿ ನೀವು ಸರ್ಕಾರ ಮಾಡ್ರಪ್ಪ ಅಂತ ಅವ್ರಿಗೆ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಇದು ಮುಖ್ಯಮಂತ್ರಿ ಗಾದೆ ವಿಚಾರ ಏನಿದ್ರು ಕೂಡ ಭಾರತೀಯ ಜನತಾ ಪಾರ್ಟಿಗೆ ಇದರಲ್ಲಿ ನಮ್ದು ಏನು ರೋಲು ಇಲ್ಲ, ನಮ್ಮ ಪಾತ್ರನೂ ಇಲ್ಲ, ಯಾವುದೇ ರೀತಿಯಾದಂಥ ನಮ್ಮ ಇಂಟರ್ವೆನ್ಷನ್ನು ಇಲ್ಲ.
ನಿಮ್ಮ ಸೃಷ್ಟಿ ಅದು
ಇಲ್ಲ ಇಲ್ಲ, ನಾನು ಸ್ಪಷ್ಟವಾಗಿ ಹೇಳ್ತೀನಿ. ನಮ್ದ್ರ ನಾನಾಗಲಿ ನಮ್ಮ ಇಡೀ ಭಾರತೀಯ ಜನತಾ ಪಾರ್ಟಿ ಮಾನ್ಯ ಅಧ್ಯಕ್ಷರು, ಮಾನ್ಯ ವಿರೋಧ ಪಕ್ಷ ನಾಯಕರು ಹಿಡ್ಕೊಂಡು ನಮ್ಮ ಎಲ್ಲ ಕಾರ್ಯಕರ್ತರು ಇರ್ತೇವೆ. ನಮ್ಮಲ್ಲಿ ಇಲ್ಲೇ ಇಲ್ಲ. ನಾವು ಒಂದು ರಚನಾತ್ಮಕವಾಗಿ ಹೋರಾಟ ಮಾತ್ರ ಇದೆ. ಇದು ಪ ಕಾಂಗ್ರೆಸ್ ಪಾರ್ಟಿ ಆಂತರಿಕ ವಿಚಾರ, ಇದು ನಮ್ಮ ಕ ಏನೂ ಸಂಬಂಧ ಇಲ್ಲ. ಆದರೆ ನಾನು ಹೇಳೋದು, ಅನೇಕ ತಮ್ಮ ಮೀಡಿಯಾದವರು ಪ್ರಿಂಟ್ ಮೀಡಿಯಾ ಆಗಲಿ as well as electronic media ಆಗಲಿ ಎಲ್ಲರೂ ಕೇಳ್ತಾರೆ ನೀವೇನು ಅಂತೇಳಿ. ಅವಾಗ ಮಾತ್ರ ನಾವು ರಿಯಾಕ್ಟ್ ಮಾಡ್ತೇವೆ ವಿನಾ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದರೂ ನಮಗೇನು ಫರಕಿಲ್ಲ, ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಿದ್ರು ಫರಕಿಲ್ಲ, ಜಾರಕಿಹೊಳಿ ಅವರಾದರೂ ಫರಕಿಲ್ಲ, ಅಥವಾ ನಮ್ಮ ಪರಮೇಶ್ವರ್ ಕುಂತರು ನಮಗೇನು ಫರಕಿಲ್ಲ. ನಮಗೇನು ಅಪ್ಪ ಚೆನ್ನಾಗಿ ಅಭಿವೃದ್ಧಿ ಮಾಡಿರಿ, ನಮ್ಮ ಕ್ಷೇತ್ರಕ್ಕೆ ದುಡ್ಡು ಬರ್ತಾ ಇಲ್ಲ ನಮಗೆಲ್ಲ. ಇವತ್ತು ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಕೂಡ ಅಭಿವೃದ್ಧಿ ಮಾಡೋಕ್ಕೆ ದುಡ್ಡು ಬರಲಾರ್ದಂಥ ಪರಿಸ್ಥಿತಿ ಒಳಗೆ ಸರ್ಕಾರ ಬಂದೈತಿ. ಚೆನ್ನಾಗಿ ಅಭಿವೃದ್ಧಿ ಮಾಡೋಕ್ಕೆ ಏನು ಬೇಕೋ ಅದನ್ನು ಮಾಡ್ರಿ ಅಂತ ಹೇಳ್ತು. ನಮಗೆ ಮುಖ್ಯಮಂತ್ರಿ ಯಾರಿದ್ರು ನಮಗೆ ಸಂಬಂಧ ಇಲ್ಲ. ಆದರೆ ಒಂದು ಪಾಲಿಟಿಷಿಯನ್ ಆಗಿದ್ದ ಕಾರಣಕ್ಕಾಗಿ ಮತ್ತು ನಡೆದಿರ್ತಕ್ಕಂಥ ಕರ್ನಾಟಕದಲ್ಲಿ ಎಲ್ಲ ವಿದ್ಯಮಾನಗಳನ್ನು ಗಮನಿಸಿದಾಗ ಕಾಂಗ್ರೆಸ್ ಪಾರ್ಟಿ ಮನೆಯೊಂದು ಮೂರು ಬಾಗಿಲ ಒಂದು ಆಗಿದ್ದು ಸತ್ಯ. ಅದರಲ್ಲಿ there is no any doubt about it. ಇದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಕರ್ನಾಟಕ ಬಾ ಕಾಂಗ್ರೆಸ್ ಪಾರ್ಟಿ ಇವತ್ತು ಮೂರು ಗುಂಪಾಗಿ ಚದುರುವಂಥದ್ದಾಗ್ತಾ ಇದೆ. ಒಂದು ಸಿದ್ದರಾಮಯ್ಯನವ್ರ ಬಣ, ಇನ್ನೊಂದು ಡಿ ಕೆ ಅವ್ರ ಬಣ, ಇನ್ನೊಂದು ಸತೀಶ್ ಜಾರಕಿಹೊಳಿ ಬಣ, ಐಯಿಂದ ಬಣ ಅಂತೇಳಿ ಮಾಡ್ಕೊಂಡಿದ್ದಾರೆ. ಅವ್ರನ್ನ ಇವರು ಇವ್ರನ್ನ ಅವರು ಬಿ ಜೆ ಪಿಯವ್ರು ಯಾವ್ದಾದ್ರು ಸ್ಟೇಟ್ಮೆಂಟ್ ಮಾಡಿದಾರಾ? ಯಾರು ಮಾಡಿಲ್ಲ. ಡಿ ಕೆ ಶಿವಕುಮಾರ್ ಕಡೆದವರು ಯಾರೋ ಸ್ಟೇಟ್ಮೆಂಟ್ ಮಾಡ್ತಾರೆ, ಸಿದ್ದರಾಮಯ್ಯ ಕಡೆಯವರು ಮುಖ್ಯಮಂತ್ರಿ ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಘೋಷಣೆ ಯಾರು ಹಾಕಿದ್ರು? ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತ ಘೋಷಣೆ ಯಾರು ಹಾಕಿದ್ರು? ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅಂತ ಘೋಷಣೆ ಯಾರು ಹಾಕಿದ್ರು? ಬಿ ಜೆ ಪಿಯವ್ರು ಬಂದು ಹಾಕಿದ್ರಾ?
ಸ್ಟಿಲ್
ಜನ ಜನ ಬಂದು ಹಾಕಿದ್ರಾ? ಯಾರು ಹಾಕಿದ್ರು? ಅವ್ರ ಪಾರ್ಟಿಯವ್ರು ಹಾಕಾಕತ್ತಾರ, ಅವ್ರ ಶಾಸಕರು ಹಾಕಾಕತ್ತಾರ, ಶಾಸಕರು ಹಾಕ್ತಾರ, ವಿಧಾನ ಪರಿಷತ್ ಸದಸ್ಯರು ಹಾಕ್ತಾರೆ, ಅವ್ರ ಕಾರ್ಯಕರ್ತರು ಹಾಕ್ತಾರೆ. ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಬೆಂಗಳೂರು ಬಂದಾಗ ಮುಖ್ಯಮಂತ್ರಿಗೆ ಸ್ವಾಗತ ಅಂತ ಹಾಕ್ದವ್ರು ಯಾರು? ಬಿ ಜೆ ಪಿ ಹಾಕಿದ್ರಾ? ವಿಧಾನ ಪರಿಷತ್ ಸದಸ್ಯರು ಹಾಕಿದ್ರು ಅಲ್ಲಿ ಅವರು ಮುಖ್ಯಮಂತ್ರಿ ಬೈ ಮಿಸ್ಟೇಕ್ ಅಂತ. ಆಮ್ಯಾಗ that is secondary, ಹಾಕೋದು ಹಾಕ್ಬಿಡೋದು, ಆಮೇಲೆ ನೀವೆಲ್ಲ ಸುದ್ದಿ ಮಾಡಿದ್ರೆ ಆಮೇಲೆ ಡಿಲೀಟ್ ಮಾಡ್ತಾರೆ.
ಗೊತ್ತಾಯ್ತು.
ನಮ್ಮ ಇಂಟೆನ್ಷನ್ ಏನೈತೆ ಅಂತ ಕ್ಲಾರಿಟಿ ಹೇಳಿದ್ದಾರೆ ಅವರು.
Still Congress is very confident, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವೇ ಬರ್ತೀವಿ.
ನೋಡಿ, ನೀವು ಸುವರ್ಣಾಕ್ಷರದಲ್ಲಿ ಬರೆದು ಇಟ್ಕೊಳ್ರಿ, ನಾನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ. Twenty twenty eight Bharatiya Janata Party ಸ್ಪಷ್ಟವಾಗಿರ್ತಕ್ಕಂಥ ಬಹುಮತದಿಂದ ಕರ್ನಾಟಕದಲ್ಲಿ ಬರ್ತೇವೆ. ಅತ್ಯುತ್ತಮ ಒಂದು ಆಡಳಿತವನ್ನು ಭಾರತೀಯ ಜನತಾ ಪಾರ್ಟಿ ಕೊಟ್ಟೇ ಕೊಡ್ತೀವಿ ಅಂತ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ನಮಗಿದೆ.
ಕಾಂಗ್ರೆಸ್ಸನ್ನು ಅದೆಷ್ಟೋ ಬಾರಿ B J P J D S ಜಂಟಿಯಾಗಿ ಪ್ರಶ್ನೆ ಮಾಡಿದಾಗಲೂ ಕೂಡ ಒಂದು ಟೀಕೆ ನಿಮ್ಮ ಮೇಲೆ ಬಂದಿರುವಂಥದ್ದು, ಇವರು ಎರಡು ಸಾವಿರದ ಇಪ್ಪತ್ತೆಂಟು ಕ್ಲೇಮ್ ಮಾಡ್ತಿದ್ದಾರೆ ಬಿ ಜೆ ಪಿಯವರು, ಆಂತರಿಕವಾಗಿ ಬೇಕಾದಷ್ಟು ಸಮಸ್ಯೆಗಳಿದ್ದಾರೆ, ಮೊದಲು ಅದನ್ನು ಸರಿ ಮಾಡ್ಕೊಳ್ಳಿ.
ನೋಡಿ, ನಮ್ಮ ಭಾರತೀಯ ಜನತಾ ಪಾರ್ಟಿ ಭಾಳ ಡೆಮೊಕ್ರೆಟಿಕ್ ಆಗಿ ನಾವು ಹ್ಯಾಂಡಲ್ ಮಾಡ್ತಕ್ಕಂಥ ಪಾರ್ಟಿ. ನಮ್ಮಲ್ಲಿ ಏನೇ ಭಿನ್ನಾಭಿಪ್ರಾಯಗಳು ಇದ್ದರೆ ಏನೋ ಇದ್ದರೂ ಕೂಡ ನಾವು ಕುತ್ಕೊಂಡು ಬಗೆಹರಿಸೋಂಥ ಪ್ರಯತ್ನ ನಾವು ಮಾಡೇ ಮಾಡ್ತೀವಿ.
ಹ್ಞೂ ಹ್ಞೂ
ಒಂದೇ ಮನೆಯಲ್ಲಿರ್ತಕ್ಕಂಥ ನಾಲ್ಕು ಜನ ಅಣ್ತಂಬರು ಇದ್ದಾಗ ಸಣ್ಣ ಪುಟ್ಟ ಡಿಫರೆನ್ಸ್ ಆಫ್ ಒಪಿನಿಯನ್, ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿದವ್ರಿಗೆ ನಾಲ್ಕು ಜನ ಇದ್ದರೂ ಬೇರೆ ಬೇರೆ ಆಗಿದ್ದೇ ಇರುತ್ತೆ.
ಹ್ಞೂ ಇರತ್ತೆ. ಹ್ಞೂ
ಆ ಥರ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರ್ತವೆ.
ಹ್ಞೂ ಹ್ಞೂ
ಇಲ್ಲ ಅಂತ ನಾನೇನಿಲ್ಲ, ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತವೆ. ನಮ್ಮ ಪಕ್ಷದ ಹೈಕಮಾಂಡು ಅಷ್ಟು ಶಿಸ್ತುಬದ್ಧಾಗಿ ನಡೆಸ್ಕೊಳ್ಳುವಂಥ ಪ್ರಯತ್ನ ಮಾಡುತ್ತೆ. ನಮ್ಮ ರಾಜ್ಯ ಸರ್ಕಾರ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪಾರ್ಟಿನೂ ಇಂಟ್ಯಾಕ್ಟ್ ಇದೆ.
ಹ್ಞೂ
ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಕುತ್ಕೊಂಡು ಯೋಚನೆ ಮಾಡಿ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತೀವಿ. ಅದ್ರಾಗೇನು ಭಾಳಷ್ಟು ಡಿಫ್ರೆನ್ಸ್ ಅನ್ನೋಂಥದ್ದು ಏನಿಲ್ಲ.
ಹ್ಞೂ
ಇವತ್ತೆಲ್ಲ ಕೂಡ ಇವತ್ತು ಅಧ್ಯಕ್ಷರು ಇದ್ದಾರೆ, ಮಾನ್ಯ ವಿರೋಧ ಪಕ್ಷ ನಾಯಕರಿದ್ದಾರೆ, ಎಲ್ಲರೂ ಕೂಡ ಹೊರಟಿದ್ದೀವಲ್ಲ ನಾವೆಲ್ಲರೂ ಅವ್ರ ನೇತೃತ್ವದಲ್ಲಿ.
ಸರ್, ನಿಮ್ಮನ್ನು ಸೇರಿದಾಗೆ ಹಲವು ಬಿ ಜೆ ಪಿ ನಾಯಕರನ್ನ ಇದೇ ಕಾರ್ಯಕ್ರಮದಲ್ಲಿ ನಾನು ಮಾತಾಡಿಸಿದ್ದೀನಿ. ನೀವು ಹೇಳುವಂಥ ಕಾರ್ಯಕ್ರಮಗಳನ್ನ ನೋಡಿದ್ರೆ ಎಸ್, ವಿರೋಧ ಪಕ್ಷವಾಗಿ ಬಿ ಜೆ ಪಿ ಕೆಲಸ ಮಾಡ್ತಿದೆ ಅನ್ನೋದು ಗೊತ್ತಾಗ್ತಿದೆ, ಬಟ್ ವಿಸಿಬಲ್ ಆಗ್ತಿಲ್ಲ ಸರ್ ಅದು. ಅಂದರೆ ನಾಯಕತ್ವದ ಆಧಾರದಲ್ಲಿ ಹೋಗ್ತಾ ಇದ್ದೀರಾ ಅಥವಾ ಯಾವ ಆಧಾರದಲ್ಲಿ ಹೋಗ್ತಾ ಇದ್ದೀರಾ? ಯಾಕದು ಜನರ ಮನಸ್ಸಲ್ಲಿ ಕೂತ್ಕೋತಾ ಇಲ್ಲ?
ನೋಡಿ, ಒಂದು ಈಗ ಮೂಡ ಹಗರಣ ನಡೆದಂಥ ಸಂದರ್ಭದಲ್ಲಿ ನಾವು ಬೆಂಗಳೂರಿನಿಂದ ಮೈಸೂರವರೆಗೆ ಪಾದಯಾತ್ರೆ ಮಾಡಿದ್ವಿ.
ಹ್ಞೂ
ಅಂದರೆ ಜನರಿಗೆ ಮನವರಿಕೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ವಿ.
ಹ್ಞೂ ಹ್ಞೂ
ವಾಲ್ಮೀಕಿ ಹಗರಣದ ಬಗ್ಗೆ ಸಾಕಷ್ಟು ಯೋಚನೆ ಮಾಡಿದ್ವಿ.
ಹ್ಞೂ
ಇವತ್ತು ಗೃಹಲಕ್ಷ್ಮಿಯ ಏನು ದೊಡ್ಡ ಹಗರಣ ಆಗೈತೆ, ಐದು ಸಾವಿರ ಕೋಟಿ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ತಾಯಂದ್ರಿಗೆ, ಅದನ್ನು ಇವತ್ತು ನಾವು ವಿಶ್ವಕ್ಕೆ ತೆಗೆದುಕೊಂಡಿದ್ದೇವೆ.
ಹ್ಞೂ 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 ಹ್ಞೂ
ಇವತ್ತು ಆ ಅಮೌಂಟ್ ಏರ್ತಾನೆ ಹೋಗ್ತಾ ಇದೆ, ಐದು ಕೋ ಐದು ಸಾವಿರ ಕೋಟಿ ಇದ್ದಿದ್ದು ಈಗ ಏರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಜನರ ಮಾನಸ ಜನಮಾನಸದಲ್ಲಿ ಇರಲಿಕ್ಕೆ ಏನು ಬೇಕೋ ಅದು ನಾವೆಲ್ಲ ಮಾಡೇ ಮಾಡ್ತೀವಿ.
ಹ್ಞೂ
ವಿರೋಧ ಪಕ್ಷವಾಗಿ ಕಾಂಗ್ರೆಸ್ಸಿನ ಪ್ರತಿಯೊಂದು ಹಂತದಲ್ಲಿ ಎಲ್ಲೆಲ್ಲಿ ತಪ್ಪುಗಳು ನಡೀತಾವೆ ಅವನು ಹೊರಗೆ ಜನರಿಗೆ ತೋರಿಸುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ.
ಒಂದು ಟೀಕೆ ಇದೆ ಸರ್. ಹಾಗಾದರೆ ಎರಡೂವರೆ ವರ್ಷ ಆಯಿತು, ಇಷ್ಟೊಂದು ವೈಫಲ್ಯಗಳು ನಿಮಗಿರೋದ್ರಿಂದಾಗಿ ಇದಕ್ಕಿಂತ ಅಸ್ತ್ರ ಬೇಕಾಗಿಲ್ಲ. ಆದರೂ ಬಿ ಜೆ ಪಿ ಆ ಮಟ್ಟಿಗೆ ಧ್ವನಿ ಯಾಕೆ ಎತ್ತುತ್ತಿಲ್ಲ ಅಂದರೆ ಏ ಎಲೆಕ್ಷನ್ ಇನ್ನೂ ಹತ್ತಿರ ಬಂದಿಲ್ವಲ್ಲ.
ನೋಡಿ, ಇಲೆಕ್ಷನ್ ನೋಡಿ, ನಾವು ಭಾರತೀಯ ಜನತಾ ಪಾರ್ಟಿ ಕೇವಲ ಆಡಳಿತ ಮಾಡಲಿಕ್ಕೆ ಅಥವಾ ಇಲೆಕ್ಷನ್ ಬಂದಾಗ ಮಾಡ್ತಕ್ಕಂಥ ಪಾರ್ಟಿ ಇಲ್ಲ. ನಾವು twenty four bar seven into three sixty five days working party ಇರ್ತದೆ ಭಾರತೀಯ ಜನತಾ ಪಾರ್ಟಿ.
ಹ್ಞೂ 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 ಹ್ಞೂ
ಚ ಚುನಾವಣೆ ಇರಲಿ ಇರದೇ ಇರಲಿ, ನಾನು ಮೊನ್ನೆ ಅದಕ್ಕೆ ಹೇಳ್ತಾ ಇದ್ದೆ ಅಧಿವೇಶನದಲ್ಲಿ, ಮೇಡಮ್ ಅವ್ರಿಗೆ ಯಾವುದು ಚುನಾವಣೆ ಇಲ್ಲ, ಆ ದುಡ್ಡು ಹಾಕಿಬಿಟ್ರಿ ಅಟ್ಲೀಸ್ಟ್ ಅಂತಂದೇಳಿ. ಯಾಕೆಂದರೆ ಇವ್ರದ್ದು ಏನಾಗಿದೆ ಅಂತಂದರೆ, ಚುನಾವಣೆ ಬಂದಾಗ ಒಂದು ಮೂರೋ ನಾಲ್ಕು ಅಂತ ಎಟ್ ಎ ಟೈಮ್ ಹಾಕಿ ಆ ಮಹಿಳೆಯರನ್ನ ಹಿಡಿದುಕೊಟ್ಟು ಇಟ್ಕೊಂಡಂಥ ಕೆಲಸ ಮಾಡುವಂಥ ಪ್ರಯತ್ನ ಕಾಂಗ್ರೆಸ್ ಕಡೆಯಿಂದ ಆಗ್ತಾಯಿದೆ.
ಗೊತ್ತಾಯ್ತು. ಹ್ಞೂ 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 ಹ್ಞೂ
ಈಗ ಯಾವ ಚುನಾವಣೆ ಇಲ್ಲ. ಈಗ ನೀವು ಟಿ ಪಿ ಜೆಡ್ ಪಿ ಚುನಾವಣೆ ಮಾಡ್ತಾಯಿಲ್ಲ, ಯಾಕೆ ಮಾಡ್ತಾಯಿಲ್ಲ ಕಾಂಗ್ರೆಸ್ಸು? ನಿಮಗೆ ಇಷ್ಟು ಸ್ಪಷ್ಟ ಆಡ ನಿಮ್ಗೆ ಮೆಜಾರಿಟಿ ಐತಿ, ನಿಮ್ಮ ನಿಮ್ಮದೇ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಯಾಕೆ ಚುನಾವಣೆಗೆ ಹೋಗ್ತಾ ಇಲ್ಲ ನೀವು ಇನ್ನೋರಿಗೆ?
ಹ್ಞೂ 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 ಹ್ಞೂ
ಹಾಗಾದರೆ ಕಾಂಗ್ರೆಸ್ಸಿಗೆ ಭಯನ ಚುನಾವಣೆಗೆ ಹೋಗೋಕೆ?
ಯಾಕೆ ಭಯ?
ಮತ್ತು ಯಾಕೆ ನೋಡಿ, ಕಾನ್ಫಿಡೆಂಟ್ ಇದ್ರೆ ನೀವು ಯಾಕೆ ಇನ್ನೂರು ಟಿ ಪಿ ಹೋಗಲ್ರಿ, ಜೆಡ್ ಪಿ ಹೋಗಲ್ರಿ, B B M P election ಮಾಡುವಲ್ರಿ?
ಬಹಳ ದೊಡ್ಡ ಮ್ಯಾಂಡೇಟ್ ತಗೊಂಡವ್ರು ಇನ್ನೂ ಕಾನ್ಫಿಡೆಂಟಲ್ಲಿ ಇರ್ತಾರೆ.
ಎಷ್ಟು ಇಲೆಕ್ಷನ್ ಪೆಂಡಿಂಗ್ ಉಳ್ದಾವ ನಿಮ್ಗೆ?
ಹ್ಞೂ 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 ಹ್ಞೂ
ಎಷ್ಟೆಷ್ಟು ವರ್ಷದಿಂದ ಪೆಂಡಿಂಗ್ ಉಳ್ದಾವ? ಯಾಕೆ ಮುಂದೂಡು ಅಂತ? ಯಾಕೆ ನಿಮ್ಮ ಕೋರ್ಟ್ನಲ್ಲಿ ನಿಮ್ಮ ಕರೆಕ್ಟ್ ಸಬ್ಮಿಟ್ ಮಾಡ್ರೆ ಆನ್ ಡೇಟ್ ಇಲೆಕ್ಷನ್ ಅನೌನ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಆದರೆ ಇವತ್ತಿನವರೆಗೂ ಕೂಡ ಕಾಂಗ್ರೆಸ್ ಪಾರ್ಟಿಗೆ ಇಲೆಕ್ಷನ್ ಹೋಗುವಂಥ ಭಯ ಐತೆ.
ಹ್ಞೂ
ಆ ಭಯದಿಂದ ಇವತ್ತು ಇಲೆಕ್ಷನ್ ಮಾಡೋಕೆ ಕೊಡ್ತಾ ಇಲ್ಲ.
ಈ ಚುನಾವಣೆ ಬಗ್ಗೆ ಉಲ್ಲೇಖ ಮಾಡಿದ್ದಕ್ಕೆ ಸರ್ ನನಗೆ ಜಿ ಬಿ ಎ ಬಗ್ಗೆ ಮಾತಾಡಬೇಕು. ಇವತ್ತು ಬೆಂಗಳೂರಿನ ಜನ, ಗ್ರಾಮೀಣ ಭಾಗದ ಜನ ವಿಶೇಷವಾಗಿ ರಸ್ತೆಗಳಲ್ಲಿ ಗುಂಡಿನೋ ಗುಂಡಿಗಳಲ್ಲಿ ರಸ್ತೆನ ಹುಡುಕುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸ್ಪಷ್ಟವಾಗಿ ಹೇಳ್ತೀನಿ, ಗುಂಡಿಯಲ್ಲಿ ರಸ್ತೆ ಹುಡ್ಕೋದೇ ಇವತ್ತೈತೆ. ಇದು ನೀವು ಬರೇ ಬ್ಯಾಂಗ್ಳೂರಿಗೆ ಹೇಳಕ್ಕೆ ಹೋಗಬೇಡಿ, ನಾನು ಹೇಳೋದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.
ಹೌದು.
ಇದು not only for Bangalore, it is for entire Karnataka.
ಹ್ಞೂ ಹ್ಞೂ
ಇಡೀ ಕರ್ನಾಟಕದಲ್ಲಿ ಬರೇ ಬಿ ಜೆ ಪಿ ಶಾಸಕರಲ್ಲ, ಕಾಂಗ್ರೆಸ್ ಎರಡುನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ತೊಂದರೆ ಇದೆ ಇವತ್ತು, ಇದೇ ಸಮಸ್ಯೆಗಳಿದಾವೆ.
ಹ್ಞೂ ಹ್ಮ್ ಹ್ಮ್
ಈ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಕಾಂಗ್ರೆಸ್ ಕಡೆ ಸಮಯ ಇಲ್ಲ, ಹಣ ಇಲ್ಲ, ಎರಡೂ ಕೂಡ ಇಲ್ಲ ಇವತ್ತು. ಗುಂಡಿಗಳನ್ನು ನೋಡಿ, ಬೆಂಗಳೂರು ನಾವು ಇಷ್ಟು ದೊಡ್ಡ ಮೆಟ್ರೋ ಸಿಟಿ ಅಂತ ಇರ್ತೀವಿ, ಜಗತ್ತಿಗೆ ಪ್ರಸಿದ್ಧವಾಗಿರ್ತಕ್ಕಂಥ ಸಿಟಿ, ಆ ಥರ ಇರ್ತಕ್ಕಂಥ ಜನನೇ ಇವತ್ತು ರೋಡಿಗಿಳಿದ್ರೆ ಇನ್ನೇನು ಬೇಕು ನಿಮಗೆ? ಹಾಗಾದರೆ ಬೆಂಗಳೂರಿನಲ್ಲಿ ಏನು ಒಂದು ನೂರು ಕಿಲೋಮೀಟ್ರು ಎರಡುನೂರು ಕಿಲೋಮೀಟ್ರು ಹಾಕಿಸ್ಲಾರ್ದಷ್ಟು ದುಡ್ಡಿಲ್ವಾ? ಒಂದು ನೂರು ಕೋಟಿ ಎರಡುನೂರು ಕೋಟಿ ಅಷ್ಟು ಕೊಡುವಷ್ಟು ದುಡ್ಡಿಲ್ವಾ ಸರ್ಕಾರಕ್ಕಾಗಾದರೆ? ಒಂದು ಕೋ ಒಂದು ಕಿಲೋಮೀಟ್ರಿಗೆ ಅಪ್ರಾಕ್ಸಿಮೇಟ್ಲಿ ಒಂದು ಒಂದು ಕೋಟಿ ರೂಪಾಯಿ ಆಗುತ್ತೆ ಅಂತ ಅಂದ್ಕೊಳ್ಳಿ, ಒಂದು ಎರಡುನೂರು ಕೋಟಿ ಮುನ್ನೂರು ಕೋಟಿ ಆಗಲ್ವಾ ಕೊಡೋಕೆ?
ಖಂಡಿತ.
ಏನು ಸಮಸ್ಯೆ ಹಾಗಾದರೆ
ಸರ್? ಇಂಥ ಸಮಸ್ಯೆಗಳನ್ನು ಬಿ ಜೆ ಪಿ ತಮ್ಮ ಅವಧಿಯಲ್ಲಿ ಆ ಮಟ್ಟಿಗಿನ ಭ್ರಷ್ಟಾಚಾರ ಮಾಡಿತ್ತೋ ಇಲ್ವೋ ಗೊತ್ತಿಲ್ಲ, ಅದನ್ನು ಕಾಂಗ್ರೆಸ್ಸೇ ಸಾಕ್ಷಿ ಸಮೇತ ಇತ್ಯರ್ಥ ಮಾಡಬೇಕು. ಬಟ್ ಒಂದು ಒಂದೊಳ್ಳೆ ನರೇಷನ್ ಬಿಲ್ಡ್ ಆಯಿತು, P C M forty percent ಇದೆಲ್ಲ. ಅಟ್ಲೀಸ್ಟ್ ಆ ನಿಟ್ಟಿನಲ್ಲಾದರೂ ಕೂಡ ಬಿ ಜೆ ಪಿ ಒಂದು ನರೇಷನ್ ಬಿಲ್ಡ್ ಮಾಡೋ ಪ್ರಯತ್ನ ಮಾಡ್ತಿದ್ಯಾ ಜನಾಭಿಪ್ರಾಯ?
ನೋಡಿ, ನಾವು ನರೇಷನ್ ಬಿಲ್ಡ್ ಸುಳ್ಳು ಹೇಳಿ ನರೇಷನ್ ಬಿಲ್ಡ್ ಮಾಡ್ತಕ್ಕಂಥ ನೀಡು ನಮಗೆ ಭಾರತೀಯ ಜನತಾ ಪಾರ್ಟಿಗಿಲ್ಲ.
ಅಗತ್ಯ ಇಲ್ಲ. ಹ್ಮ್ ಹ್ಮ್
ಸತ್ಯವನ್ನು ಹೇಳಿ, ಸತ್ಯ ಏನೈತೆ ಅದೇ ನರೇಷನ್ ಹೇಳಿ ನಾವು ಜನರ ಮುಂದೆ ಹೋಗುವಂಥ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ.
ಹ್ಮ್
ಸುಳ್ಳು ಹೇಳಿ ನರೇಷನ್ ಬಿಲ್ಡ್ ಮಾಡಲ್ಲ.
ಹ್ಮ್
ಇವತ್ತು ಫಾರ್ಟಿ ಪರ್ಸೆಂಟ್ ಅಂತ ಹೇಳಿ ಎಲಿಗೇಷನ್ ಮಾಡಿದವರು ನಿಮ್ಮದೇ ಸರ್ಕಾರ ಐತಿ, ಎರಡೂವರೆ ವರ್ಷ ಐತಿ, ಇನ್ನೂ ಮಟ್ಟ ಪ್ರೂವ್ ಮಾಡೋಕ್ಕೆ ಯಾಕಾಗಲಿಲ್ಲ?
ಹ್ಮ್ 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 ಹ್ಮ್
ಮಾಡಬೇಕಾಗಿತ್ತಲ್ಲ. ಫಾರ್ಟಿ ಪರ್ಸೆಂಟು ಅಂತ ಹೇಳಿದ್ರಿ, ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಏನಾಗ್ತಾ ಇದೆ ಅದನ್ನ ಯಾರು ಮಾತಾಡ್ತಾರೆ ಇವತ್ತು?
ಹ್ಮ್ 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 ಹ್ಮ್
ಬರುತ್ತೆ ಸಮಯ ಬಂದಾಗ ಅದ್ರದ್ದು ಬಿಡುಗಡೆ ಮಾಡ್ತೇವೆ ಎಲ್ಲನೂ.
ಸರ್, ಈಗ ಕರ್ನಾಟಕದ ಮುಖ್ಯಮಂತ್ರಿ ಯಾರು ಅನ್ನೋ ಪ್ರಶ್ನೆಗೆ ಒಂದಷ್ಟು ಚರ್ಚೆಗಳಾಗ್ತಿರೋದು, ಇದಿನ್ನೂ ಮುಂದುವರಿತಾನೆ ಹೋಗುತ್ತೆ. ಯಾಕಂದರೆ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ವಿಚಾರದಲ್ಲಿ ಆ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕು ಅಂದರೆ ಸಿದ್ದರಾಮಯ್ಯನವರೇ ಬೇಕು, ಬಜೆಟ್ ಇದೆ, ಹಾಗಾಗಿ ಇದು ಹಿಂಗೆ ಲ್ಯಾಗ್ ಆಗ್ತಾ ಇರುತ್ತೆ. ಈ ಲ್ಯಾಗ್ ಆಗೋದ್ರ ಲಾಭ ಕಾಂಗ್ರೆಸ್ಗೇನು ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಜ್ವಲಂತ ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳನ್ನು ಜನ B J P J D S ಪ್ರಶ್ನೆ ಮಾಡಬಾರ್ದು, ಡೈವರ್ಟ್ ಮಾಡಬೇಕು, ಅದಕ್ಕೊಂದು ಸಬ್ಜೆಕ್ಟ್ನ ಇದನ್ನೇ ಕೊಡ್ತಾ ಇದ್ದಾರೆ.
ನೋಡಿ, ಪ್ರತಿ ಹಂತದಲ್ಲಿ ಕೂಡ ಯಾವಾಗ ಯಾವಾಗ ಮೇಜರ್ ಇಶ್ಯೂಗಳು ಬರ್ತಾವೆ ಆವಾಗ ಒಂದು ಸಬ್ ಇಶ್ಯೂ ಕ್ರಿಯೇಟ್ ಮಾಡೋದು ಕಾಂಗ್ರೆಸ್ ಪಾರ್ಟಿ ಇವತ್ತು ಭಾಳ ಕಾರ್ಯಗತ ಕರಗತವಾಗಿ ಕಲ್ಕೊಂಡ್ಬಿಟ್ಟಿದ್ದೆ.
ಹ್ಞೂ
ನೋಡಿ, ಒಂದು ಹುಲಿ ಉಗುರು ವಿಷಯ ತೊಗೊಂಡು ಮೂರು ತಿಂಗಳ ಓಡಿಸುವಂಥ ಪ್ರಯತ್ನ ಆಯಿತು.
ಹ್ಞೂ ಹ್ಞೂ
ಇಡೀ ಮಾಧ್ಯಮದಿಂದ ಹಿಡ್ಕೊಂಡು ಎಲ್ಲರನ್ನೂ ಡೈವರ್ಟ್ ಮಾಡಿ ಆ ಕಡೆ ತೊಗೊಂಡು ಹೋಗುವಂಥದ್ದು. ಯಾವಾಗ ಯಾವಾಗ ಮೇಜರ್ ಇಶ್ಯೂಗಳು ಮುಂದೆ ಬರ್ತಾವೆ ಆ ಸಂದರ್ಭದಲ್ಲಿ ಅದಕ್ಕೆ ತಕ್ಕಂತೆ ಬೇರೆ ಬೇರೆ ವಿಷಯಗಳನ್ನು ಮುಂದಿಟ್ಕೊಂಡು ಬರುವಂಥ ಪ್ರಯತ್ನವನ್ನು ಮಾಡುವಂಥದ್ದು ಕಾಂಗ್ರೆಸ್ಸಿಗೆ ಕರಗತವಾಗಿರ್ತಕ್ಕಂಥ ವಿಷಯ.
ಹ್ಞೂ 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 ಹ್ಞೂ
ಅದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಗೊತ್ತಾಗ್ತಾ ಇದೆ, ಇದರಲ್ಲಿ ಏನೇನು ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸ್ಪಷ್ಟೀಕರಣವಾಗ್ತಾಯಿದೆ.
ಹ್ಞೂ
ಸ್ಪಷ್ಟವಾಗಿರ್ತಕ್ಕಂಥ ನಿಲುವಿನೊಂದಿಗೆ ಸ್ಪಷ್ಟವಾದ ಗುರು ಗುರಿಯೊಂದಿಗೆ ನಾವು ಮುನ್ನು ಮುನ್ನುಗ್ತೇವೆ ಅದರಲ್ಲಿ.
ನಿಮ್ಮಲ್ಲಿ ರಾಷ್ಟ್ರೀಯ ಚಿಂತನೆಗಳಿರೋದ್ರಿಂದ ಸರ್, ಆಗ್ತಿರುವಂಥ ಕೆಲವೊಂದು ಬದಲಾವಣೆಗಳ ಬಗ್ಗೆ ಮಾತಾಡೋದಾದರೆ ನರೇಗಾ ಮನ್ರೇಗಾ ಆಗುತ್ತೆ, ಮನ್ರೇಗಾ ಅನ್ನೋದು ವಿ ಬಿ ಜಿ ರಾಮ್ಜಿ ಆಗುತ್ತೆ, ಇದಕ್ಕೂ ಟೀಕೆ ಟಿಪ್ಪಣಿ ಬಂತು, ಏನು ಹೇಳ್ತೀರಿ ಅಂತ?
ನೋಡಿ, ನಾನು ಒಂದು ಕೇಳಕ್ಕಿದ್ದೇನೆ, ಇವತ್ತು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ.
ಹ್ಞೂ
ನಾವೆಲ್ಲಾದರೂ ಕೂಡ ಇವತ್ತು ಹೆಸರು ಬದಲಾವಣೆ ಮಾಡೋದು ಒಂದು ಸ್ವಾಭಾವಿಕ, ಅದರಲ್ಲಿ ಏನು ಭಾಳ ವಿಶೇಷತೆ ಅಂತ ಅನ್ನೋಂಗಿಲ್ಲ.
ಹ್ಞೂ
ಹಾಗಾದರೆ ವಿ ಜಿ ರಾಮ್ಜಿ ಅಂತಕ್ಕಂತಂದರೆ ಮಹಾತ್ಮ ಗಾಂಧಿಯವ್ರು ಏನು ಉಲ್ಲೇಖ ಮಾಡ್ತಾಯಿದ್ರು ಪ್ರತಿ ಸಂದರ್ಭದಲ್ಲಿ?
ಹೇ ರಾಮ್.
ಇನ್ನೇನು ಮಾಡಿದ್ದೇವೆ ನಾವು ಅದನ್ನ?
ಹ್ಞೂ
ಮಹಾತ್ಮ ಗಾಂಧಿ ಮನಸ್ಸಿನ ಇಚ್ಛೆಗೆ ತಕ್ಕಂತಂಗೆ ಮಾಡಿದ್ದೇವೆ. ಮಹಾತ್ಮ ಗಾಂಧೀಜಿಯವರಿಗೆ ಅಸಹ್ಯ ಆಗ್ತಕ್ಕಂಥದ್ದಾಗಲಿ, ಮಹಾತ್ಮ ಗಾಂಧೀಜಿಯವರಿಗೆ ನಡ್ಕೊ ಅವ್ರಿಗೆ ನಡ್ಕೊಳ್ಳಿಲ್ಲ ಅನ್ನುವಂಥದ್ದಲ್ಲ.
ಹ್ಞೂ ಹ್ಞೂ
ಮಹಾತ್ಮ ಗಾಂಧೀಜಿಯವರು ಏನು ಹೇಳಿದರು ಅದನ್ನೇ ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸ ಆಗಿದೆ.
ಹ್ಞೂ ಅವ್ರನ್ನ ಉಳಿಸ್ಕೊಂಡೇ ಮಾಡ್ಕೊಂಡು ಹೋಗ್ಬೋದಿತ್ತು.
ನಾವೇನಾದರೂ ಇವತ್ತು ಏರ್ಪೋರ್ಟಿಗೆ ಯಾರಾದರೂ ನಮ್ಮ ನಾಯಕರ ಹೆಸರಿಟ್ಟು ಏರ್ಪೋರ್ಟ್ ಇನಾಗ್ರೇಷನ್ ಮಾಡಿದ್ದೇವಾ?
ಹ್ಞೂ ಹ್ಞೂ
ನೀವೇನು ಇಟ್ಟಿದ್ರಿ ಹಾಗಾದರೆ?
ಹ್ಞೂ
ಎಪ್ಪತ್ತೈದು ವರ್ಷದಲ್ಲಿ ನಿಮ್ಮ ಕಾಂಗ್ರೆಸ್ಸಿನ ಇತಿಹಾಸವನ್ನು ತೆಗಿಲ್ಲ ಹಾಗಾದರೆ?
ಹ್ಞೂ
ಯಾರ್ಯಾರಾಗ್ಯಾರ ಅವ್ರ ಹೆಸರು ಇಟ್ಕೊಂಡು ಬಂದಿರಿ ನೀವು ಎಲ್ಲ ಕಡೆನೂ.
ಸ್ವಚ್ಛ ಭಾರತದಲ್ಲಿ ಕನ್ನಡಕ ಉಳಿಸ್ತೀರಿ, ಮುಂದೊಂದು ದಿವಸ ನೋಟಲ್ಲಿ ಗಾಂಧಿನೇ ತೆಗೆದು ಬಿಡ್ತಾರೆ ಇವರು ಅಂತ.
ನೋಡಿ, ಇದು ಸುಮ್ಮನೆ ಇಲ್ಲದ ವಿನಾಕಾರಣ ವಿಷಯಗಳನ್ನು ತೊಗೊಂಬಂದು ಜನರಿಗೆ, ಜನರ ಮೈಂಡ್ಸೆಟ್ಟನ್ನು ಬೇರೆ ಕಡೆ ಒಯ್ಯುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ರೀತಿಯಾದಂಥ ಯಾವುದೇ ಇರೋಂಗಿಲ್ಲ. ನೋಟ್ಬಂದಿ ಮಾಡಿದಾಗ ಏನು ಮಾತಾಡಿದ್ರು ಕಾಂಗ್ರೆಸ್ನವರು?
ಹ್ಮ್ ಹ್ಮ್ ಹ್ಮ್
ಅದರ ಲಾಭಗಳ ಬಗ್ಗೆ ಮಾತಾಡಿದ್ರಾ? ಲಾಭಗಳ ಬಗ್ಗೆ ಯಾರೂ ಮಾತಾಡಲಿಲ್ಲ. ನೋಟ್ಬಂದಿ ಬಗ್ಗೆ ಮಾತಾಡಿದರು, ಅದರಾಗಿರ್ತಕ್ಕಂಥ ಲಾಭಗಳಿಗೆ ಮಾತಾಡಲಿಲ್ಲ ಏನಾಯಿತು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಯಾವುದಾದ್ರೂ ಸ್ಟೆಪ್ಪು ಕೇಂದ್ರ ಸರ್ಕಾರ ತೊಗೊಳತ್ತಂತಂದರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಸ್ಟೆಪ್ ಇರುತ್ತೆ ವಿನ ಯಾವುದೋ ನೆಗೆಟಿವ್ ಆಗಬೇಕಂತ ಸ್ಟೆಪ್ಪನ್ನು ಭಾರತೀಯ ಜನತಾ ಪಾರ್ಟಿ ತೊಗೊಂಡಿಲ್ಲ, ತೊಗೊಳಂಥ ಪ್ರಶ್ನೆನೇ ಇಲ್ಲ.
ಹ್ಮ್ ಬಿಜೆಪಿ ಸ್ಟ್ರಾಂಗ್ ಆಗಿದೆ ಸರ್ ರಾಜ್ಯದಲ್ಲಿ.
There is no any doubt about it. Twenty twenty eight or ಅದಕ್ಕಿಂತ ಬಿಫೋರ್ ಚುನಾವಣೆ ನಡೆದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿರ್ತಕ್ಕಂಥ ಗೆಲುವನ್ನು ನಾವು ಸಾಧಿಸಿ ಬರ್ತೇವೆ.
Thank you so much sir, ಇವತ್ತಿನ ಝೀ ಮುಖಾಮುಖಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಝೀ ಮುಖಾಮುಖಿ ಕಾರ್ಯಕ್ರಮದಲ್ಲಿ ಮಹೇಶ್ ಟೆಂಗಿನಕಾಯಿ ಭಾಗಿಯಾಗಿದ್ದರು. ಬಿಜೆಪಿ ಕರ್ನಾಟಕದಲ್ಲಿ ಬಲವಾಗಿದೆ, ಕರ್ನಾಟಕ ಕಾಂಗ್ರೆಸ್ನ ದುರಾಡಳಿತದ ಕುರಿತಂತೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಮುಂದುವರಿಸುತ್ತೆ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ನೀಡಿದ್ದಾರೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.